ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಯುನಿಕ್ ಮನೆಯ ಜೊತೆ. ಹೌದು ವೀಕ್ಷಕರೇ, ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ಹೈಲೈಟ್ ಅಲ್ಲಿ ಬೀರೋಲಲ್ಲೇ ನೋಡಿರ್ತೀರಾ, ಒಂದು ಯುನಿಕ್ ಆಗಿರುವಂತಹ ಮನೆನ ಇವತ್ತು ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಮನೆಗೆ ಹತ್ರ ಆದಂಥ ಮನೆ, ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಈ ಮನೆ ಯಾವತ್ತಿದ್ರು ಒಂದಿನ ಎಕ್ಸ್ಪ್ಲೋರ್ ಮಾಡಬೇಕು, ಓನರ್ನ ಕೇಳಬೇಕು ಅಂತ. ಇವತ್ತು ಓನರ್ ಒಪ್ಕೊಂಡಿದ್ದಾರೆ. ಇದರ ಓನರ್ ಆಗಿರುವಂತಹ ಸುಭದ್ರಾ ಮೇಡಮ್ ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ ಸುಭದ್ರಾ ಮೇಡಮ್ನ ಭೇಟಿ ಆಗೋಣ, ಅವರಿಂದ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಬನ್ನಿ ಮೇಡಮ್. ಮೇಡಮ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ.
ಇಲ್ಲ ಬನ್ನಿ ಮೇಡಮ್, ನಿಮ್ಮ ಮನೆಯ ಟೋಟಲ್ ಏರಿಯಾ ಎಷ್ಟು ದೊಡ್ಡದಾಗಿದೆ ಇದು? ಆಕ್ಚುಲಿ
ಇದು ಒಂದು ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಇದೆ.
ತರ್ಟಿ ಫಿಫ್ಟಿ ತರ ಬರುತ್ತೆ ಆಲ್ಮೋಸ್ಟ್ ಅಲ್ವಾ?
ತರ್ಟಿ ಫಿಫ್ಟಿ ಥರ. ಹೌದು ಹೌದು.
ಓಕೆ, ಈ ರೀತಿ ಮನೆ ಕಟ್ಟಬೇಕು ಅಂತ ನಿಮ್ಗೆ ಐಡಿಯಾ ಬಂದಿದ್ದು ಹೇಗೆ?
ನನ್ನ ಐಡಿಯಾಗಿಂತ ಫಸ್ಟು ನಮ್ಮ ಮಗನಿಗೆ ತುಂಬ ವರ್ಷದಿಂದ ಕೇರಳ ಕಡೆ ಟೂರು ಅಲ್ಲಿ ಮತ್ತು ಮಂಗಳೂರು ಕಡೆ ಹೋಗಬೇಕಾದ್ರೆ ಆ ಥರ ಕಾನ್ಸೆಪ್ಟಲ್ಲಿ ಕಟ್ಟಬೇಕು, ಮತ್ತು ಇದು ಫ್ರೆಂಡ್ಲಿ ನೇಚರ್ ಅಂತ ಏನು ಹೇಳ್ತಾರಲ್ಲ, ಅದು eco friendly ಮನೆ ಅಂತ ಒಂಥರ ಆ ಥರ ಮಾಡ್ಬೇಕಾದ್ರೆ ನನ್ನ ಉದ್ದೇಶ ಇತ್ತು.
Eco friendly, ಆ ಥರ ಮಾಡಬೇಕು ಅಂತ
ನಾನು ಅದಕ್ಕೆ ಅವ್ನು ಸಪೋರ್ಟಿವ್ ಆಗಿ ಸರಿ ಅವ್ನಿಗೆ ಇದು ಮಾಡ್ಕೊಳ್ತಾ ಮಾಡಬೇಕು ಅಂತ ಅನ್ನಿಸ್ತು.
ಉದ್ದೇಶ ಏನೇ ಇರುತ್ತೆ, ಕನ್ಸೇನೇ ಇರುತ್ತೆ, ಬಟ್ ಮಾಡ್ಕೊಡೋರು ಬೇಕಲ್ಲ.
ಮಾಡಿಕೊಡೋರು ಅಂತಂದರೆ ನಮಗೊಂದು ಇಂಜಿನಿಯರ್ ಒಬ್ಬರು ಒಳ್ಳೆಯವರು ಒಳ್ಳೆಯವರು ಸಿಕ್ಕಿದ್ರು.
ಹಾ ಹಾ
ನಮ್ಮ ಮಗ ಡೈಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಚೆಕ್ ಮಾಡ್ತಾ ಹೊರಗಡೆ ಹೋಗಿ ಹೊರಗಡೆ ಟೂರಲ್ಲಿ ಇಲ್ಲಿ ಹೋಗ್ತಿರ್ತಲ್ಲ, ನೋಡಿದ್ಮೇಲೆ ಇಂಟ್ರೆಸ್ಟ್ ಬಂತು ಅದೇ ಥರ ಮಾಡಬೇಕು ಅಂತೇಳಿ ಅವ್ನ ಐಡಿಯಾ ಹೇಳ್ತಿದ್ದ.
ಹಾ ಹಾ
ಅದ್ರ ಪ್ರಕಾರ ಅವ್ನು ಡಿಸೈನ್ ಮಾಡಿ ಕೊಡ್ತಿದ್ದ, ನಾನು ಅದನ್ನು ಇಂಜಿನಿಯರ್ಗೆ ಹೇಳಿ ಎಕ್ಸಿಕ್ಯೂಟ್ ಮಾಡಿ ಡೈಲಿ ಡೈಲಿ ಮಾಡ್ಕೊಳ್ತಾ ಇದ್ದೆ.
ಎಕ್ಸಿಕ್ಯೂಟ್ ಮಾಡ್ತಾ ಇದ್ರೆ. ಸೊ ನಿಮ್ಮ ಇನ್ವಾಲ್ವ್ಮೆಂಟ್ ತುಂಬಾ ಇದೆ ಹಾಗಾದ್ರೆ.
ಹಂಡ್ರೆಡ್ ಪರ್ಸೆಂಟ್ ಇದೆ.
ಈ ತರ ಮನೆ ಕಟ್ಸೋದು ಈಸಿನಾ ಕಷ್ಟನಾ?
ಕಷ್ಟ ಇದೆ, ಬಟ್ ಆ ಫೀಲಿಂಗ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಅಂತ ಹೇಳ್ತೀರಾ. ಆಮೇಲೆ ನಿಮ್ಮ ಮನೆಯಲ್ಲಿ ತುಂಬಾ ಬೇರೆ ಬೇರೆ ಮಟೀರಿಯಲ್ ಎಲ್ಲ ತಂದಿದ್ದೀರಾ, ಅತ್ತನಗುಡಿಯಿಂದ ಇದು ನಮ್ಮ ಲ್ಯಾಟ್ರೈಟ್ ಸ್ಟೋನು.
ಹೌದು ಹೌದೌದು ಹೌದು ಹೌದು.
ಸೊ ಎಷ್ಟು ಹುಡುಕಾಟ ಮಾಡಿದ್ರಿ ಇದಕ್ಕೆ ನೀವು?
ಸಿಕ್ಕಾಪಟ್ಟೆ ನಮ್ಮ ಮಗನೇ ಹುಡುಕಾಟ ಮಾಡ್ತಾನೆ. ಬಟ್ ಕೆಲವರೆಲ್ಲ ಹೇಳೋದೇನಂತಂದ್ರೆ, ನಿನ್ನ ಮಗ ಇಡೀ ದೇಶದಲ್ಲಿ ಇರೋದೆಲ್ಲ ಒಂದೊಂದು ಹುಡುಕಿ ಹುಡುಕಿ ತಗೊಂಡು ಚಿತ್ರ ವಿಚಿತ್ರ ಮಾಡ್ಬಿಡ್ತಾ ಇದ್ದಾನೆ ನಿಮ್ಮ ಮನೇನ ಅಂತ ಒಂದು ಸ್ವಲ್ಪ ಬೇಸರನು ಮಾಡ್ಕೋತಿದ್ರು. ಏನಕ್ಕೆ ಏನು ಮನೆ ಕಟ್ಟಬೇಕು ಕಟ್ಟಬೇಕು ಈ ಥರ ಚಿತ್ರ ವಿಚಿತ್ರ ಯಾಕೆ ಕಟ್ತೀರಾ ಅಂತೆಲ್ಲ ಮಾಡ್ ಮಾಡ್ತಾ ಇಲ್ಲ.
ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀರಲ್ಲ ಅಂತ ಅನ್ಕೊಂಡ್ರು.
ಒಂದು ಕೇರಳದಿಂದ, ಒಂದು ಆ ಕಡೆ ತಮಿಳ್ನಾಡು ಬಾರ್ಡ್ರಿಂದ, ಕೆಲವೊಂದು ಮೈಸೂರು ಕಡೆಯಿಂದ, ಮತ್ತು ಶಿವಮೊಗ್ಗ, ಚಿಕ್ಕಮಗಳೂರು ಆ ಕಡೆಯಿಂದ, ಅದು ಎಲ್ಲ ಕಡೆಯಿಂದ ಸೇರಿಸ್ಕೊಂಡು ಅದು ತುಂಬ ಚೆನ್ನಾಗಿದೆ.
ಬಟ್ ಆದ್ರೆ ಇವತ್ತು end of the day outcome ಯಾವ ತರ ಬಂದಿದೆ, ಪ್ರತಿಯೊಬ್ಬರು ಓಡಾಡೋರು ನಿಮ್ಮ ಮನೆ ನೋಡ್ತಾರೆ.
ನಮ್ಗೆ ನೋಡ್ತಾರೆ,
ಇವನ್ ನಾನು ನೋಡಿದಾಗೆಲ್ಲ ನಿಮ್ಮ ಮನೆಗೆ ಬರ್ಬೇಕು ಬರ್ಬೇಕು ಅನ್ಕೊಂತ ಇದ್ದೆ. ಮೊದಲದಾಗಿ thank you ಹೇಳ್ಬೇಕು ನಿಮ್ಗೆ, ಖುಷಿ ಆಯ್ತು ನಮಗೂ ನಮ್ಮ ವೀಕ್ಷಕರಿಗೂ ನಿಮ್ಮ ಮನೆ ತೋರ್ಸೋದು ಒಂದು ಇದು ಕೊಟ್ರಿ, thank you.
ಇರಲಿ ಪರವಾಗಿಲ್ಲ, ನನಗೂ ಖುಷಿ ನೀವು ಬಂದಿದ್ದು. ಕನ್ನಡ ಕುವರ ಆವಾಗವಾಗ ವಾಚ್ ಮಾಡ್ತಿದ್ದೆ, ಬಟ್ ಇವಾಗ ನಮ್ಮ ಮನೆಗೆ ನೀವಾಗಲೇ ಹುಡ್ಕೊಂಬಂದ್ರೆ ನಿಜವಾಗ್ಲೂ ನನ್ನ ಅದೃಷ್ಟ ಅಂತ ನನ್ಗನ್ಸುತ್ತೆ.
ನಮ್ಮ ವೀಕ್ಷಕರ ಅದೃಷ್ಟ. ಬನ್ನಿ, ಫಸ್ಟ್ ನಾನು ನಿಮ್ಗೆ ಕೇಳುವಂಥದ್ದು, ಲೈಕ್ ಯಾವ ಫೇಸಿಂಗ್ ಮನೆ ಇದೆ ಆಕ್ಚುಲಿ?
ಬನ್ನಿ. ಇದು ವೆಸ್ಟ್ ಫೇಸು, west face north ತಗೊಂಡಿದ್ದೀವಿ.
ವೆಸ್ಟ್ ಫೇಸಿಂಗ್ ಮನೆ. door ನಾರ್ತ್ ಡೋರ್ ತಗೊಂಡಿದ್ದೀರಾ.
ಹ್ಞೂ
ಫ್ರಂಟ್ ಎಲಿವೇಶನ್ ಹೇಳ್ತೀರಾ, ಏನೇನ್ ಮಾಡಿದ್ದೀರಾ ಇಲ್ಲಿ ಎದುರುಗಡೆ ಎಲ್ಲ ಏನೇನ್ ಮಾಡಿದ್ದೀರಾ ಅಂತ ತೋರಿಸಿ. ಹಾಗೆ ನಮ್ಮ ವೀಕ್ಷಕರು ತೋರಿಸ್ತಾರೆ, ಮೇಡಮ್ ಹೇಳ್ತಾ ಇರ್ತಾರೆ.
ಎದುರುಗಡೆ ಏನಿಲ್ಲ, ವಿಂಡೋಸ್ಗೆಲ್ಲಾನು ಮಳೆ ನೀರು ಹೆಚ್ಚು ಹೊಡಿದಂಗೆ ಮಾಮೂಲಿಯಾಗಿ ಇದು ಸಜ್ಜಗಳೆಲ್ಲ ಮಾಡ್ತಾರಲ್ಲ, ಅದ್ರ ಬದಲಾಗಿ ನಾವು ಕಾಂಕ್ರೀಟ್ ಹಾಕ್ಬಿಟ್ಟು ಸಜ್ಜದೇ ಮಾಡಿ, ಅದು ಕಾಂಕ್ರೀಟ್ ಸಜ್ಜ, ಅದ್ರ ಮೇಲ್ಗಡೆ ಟೈಲ್ಸ್ ಹಾಕಿದೀವಿ.
ಹಾ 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 ಇದು ಕಾಂಕ್ರೀಟ್ ಸಜ್ಜನ ಇದು? ಹಾ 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 ಹಾಂ ಹಾಂ
ಇದು ಕೆಳಗಡೆ ಇರೋದು ಸೇಮ್ ಇದಕ್ಕೆ ಮ್ಯಾಚ್ ಆಗಲ್ಲ ಅಂತ ಹೇಳ್ಬಿಟ್ಟು ಕಲ್ಲಿನಲ್ಲೇ ಪೋಕಿಂಗ್ ಮಾಡಿಬಿಟ್ಟು ಕಲ್ಲು ಇದು ಹಾಕ್ಸಿದ್ವಿ.
ಇದು ಕಲ್ಲ, ಇದು ಈ ಸಜ್ಜ ಕಲ್ಲು, ಅದು ಕಾಂಕ್ರೀಟು, ಅದ್ರ ಮೇಲ್ಗಡೆ ಮ್ಯಾಂಗ್ಳೂರ್ ಹಂಚು.
ಅದು ಕಲ್ಲು, ಆ ಸಜ್ಜ ಕಲ್ಲು, ಅದು ಕಾಂಕ್ರೀಟ್. ಹೌದು,
ಆಮೇಲೆ ಇದು ಎಂಟೈರ್ ಕಟ್ಟಿರೋದು ಯಾವ ಸ್ಟೋನ್ ಇಂದ ಇದೆ ಆಕ್ಚುಲಿ?
ಸೇಮ್ ಎಲ್ಲ ಫುಲ್ ಸ್ಟೋನ್, ಮಂಗಳೂರು ಸ್ಟೋನೇ.
ಲ್ಯಾಟ್ರಲ್ ಸ್ಟೋನ್ ಅಲ್ವಾ?
ಹೌದು. ಹ್ಞೂ, ಹಾಂ, ಕಲ್ಲು ಅಂತ ಹೇಳ್ತಾರೆ.
ಕಲ್ಲು ಅಂತ ಹೇಳ್ತಾರೆ ನಮ್ಮ ಕಡೆ, ಕಲ್ಲು ಅಂತ ಹೇಳ್ತಾರೆ. ಸೊ ಇದು ವೆಟ್ಗಲ್ ಅಂತ ನಮ್ಮ ಕಡೆ ಕಲ್ಲು ಅಂತಾರೆ, ಬೆಂಗಳೂರಲ್ಲಿ ಲ್ಯಾಟ್ರಲ್ ಸ್ಟೋನ್ ಅಂತ ಹೇಳ್ತಾರೆ.
ಕೇರಳ ಕಡೆ ಇದನ್ನ ವೆಟ್ಟಗಲ್ಲು ಅಂತಾರೆ. ವೆಟ್ಟಗಲ್ಲು ಅಂತ, ಹಾಂ, ಕಲ್ಲು ಅಂತ. ಅಲ್ಲ, ಹೌದು ಹೌದು ಹೌದು.
ಸೊ ಇದು ಎಂಟೈರ್ ಆಗಿ ಕಟ್ಟಿರೋದು. ಈ ಕಡೆ ಇವೆಲ್ಲ ಏನ್ ಸ್ಟೋನ್ ಇದು ಇಲ್ಲಿ ಕಾಣಿಸ್ತಾ ಇದೆಲ್ಲ ಇವೆಲ್ಲ?
ಇದು ಮೈಸೂರು ಕಡೆಯಿಂದ ತರಿಸಿ ಮಾಮೂಲಿ ಕಲ್ಲೇನೆ. ಕೆಲವರೆಲ್ಲ ಕೇಳ್ತಾರೆ ಇದು ಕ್ಲಾಡಿಂಗ್ ಮಾಡಿರೋದ ಕಲ್ಲು ಅಂತೇಳಿ. ಅಂದ್ರೆ ಮಾಮೂಲಿ ಗೋಡೆ ಕಟ್ಬಿಟ್ಟು ಅದ್ರ ಮೇಲೆ ಆ ಚಿಪ್ ತರ ಮಾಡ್ತಾರಲ್ವಾ, ಆ ಥರ ಮಾಡಿರೋದಂತ ಬೆಲ್ಲ.
ಹಾ ಹಾ ಟೈಲ್ಸ್ ಹಚ್ಚಿರೋದಾ ಅಂತ. ಹಾ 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 ಹಾ
ಬಟ್ ಎಲ್ಲ ಕಲ್ಲೇನೆ, ಡೈರೆಕ್ಟಾಗಿ ಕಲ್ಲೇ, ಸೈಜ್ಗಲ್ಲೇ.
ಸೈಜ್ಗಳೇನೆ, ಸೈಜ್ಗಳಲ್ಲೇ ಫುಲ್ ಕಟ್ಟಿದ್ದೀರಾ?
ಹೌದು, ಕಟ್ ಮಾಡಿಸಿ ಅದಕ್ಕೆ ಹೆಂಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡಿ ಮಾಡಿ ಲೇಬರ್ಸ್ ಇಲ್ಲೇ ನಿಂತ್ಕೊಂಡು ಆಗಿಂದಾಗಲೇ ಕಟ್ಟಿರೋದು ಸಿಮೆಂಟಲ್ಲಿ.
ಸಿಮೆಂಟಲ್ಲೇ ಕಟ್ಟಿರೋದಲ್ವಾ ಇದು? ಅಂದ್ರೆ ಇದಕ್ಕೆ ನೀವು ಪಿಲ್ಲರ್ ಏನಾದರೂ ಹಾಕಿದ್ದೀರಾ ಅಥವಾ?
ಹಂಡ್ರೆಡ್ ಪರ್ಸೆಂಟ್ ಒಂದೇ ಒಂದು ಪಿಲ್ಲರ್ ಇಲ್ಲ. ನಿನ್ನೆ ಯಾರು ಬಂದು ಕೇಳಿದ್ರು ಅದನ್ನೇ ನಾನು ಹೇಳ್ತಿದ್ದೆ, ಒಂದು ಪಿಲ್ಲರ್ ಒಂದು ಪಿಲ್ಲರ್ ಇಲ್ಲ.
ಪಿಲ್ಲರ್ ಇಲ್ಲ. ಸೊ ಇದು like load bearing structure complete ಆಗಿ ಗೋಡೆ ಮೇಲೆ ಗೋಡೆ ಕುತ್ಕೊಂಡಿರುವಂಥದ್ದು.
ಹಾಂ, ಇದೆ. ಹೌದು ಹೌದು ಹೌದು.
ಅಂಡ್ ಟಾಪಲ್ಲಿ ಏನು ಮಾಡಿದ್ದೀರಾ ಸ್ವಲ್ಪ ಹೇಳ್ಬೋದಾ?
ಹಾಂ, ಹೇಳ್ತೀನಿ. ಬಟ್ ಟಾಪಲ್ಲಿ ಏನಿಲ್ಲ, ಜಿಮ್ಗೆ ಅಂತ ಒಂದು ರೂಮ್ ಮಾಡ್ಕೊಂಡಿದ್ವಿ.
ಅಲ್ಲಿ
ವಾಷಿಂಗ್ ಮಿಷನ್ನು, ಜಿಮ್ಮು, ನಮ್ದೇನು ಎಕ್ಸ್ಟ್ರಾ ಕೆಲಸಗಳಿದೆ ಅವೆಲ್ಲ ಅಲ್ಲೇ ಆಗುತ್ತೆ.
ಅದ ಅಲ್ಲೇನೆ. ಇದೇನಿದು ಒಂದು ಆರ್ಚ್ ತರ ಏನೋ ಬಂದಿದೆಲ್ಲ ಇಲ್ಲಿ?
ಆರ್ಚ್ ಥರ ಬಂದಿರೋದು ಪರ್ಗೋಲ ಅಂತ ಹೇಳ್ತಾರಲ್ವಾ, ಅದು ಅಲ್ಲಿ ಬೆಳಕಿಗೋಸ್ಕರ ಡೈರೆಕ್ಟಾಗಿ.
ಪರ್ಗೋಲ, ಹೌದು. ಎಮ್ ಎಸ್ ಎಲ್ ಮಾಡಿರೋದಾ ಅದು?
ಹೌದು, ಎಮ್ ಎಸ್ ಎಲ್ ಮಾಡಿ ಆಮೇಲಿಂದ ಇದು ಫೈಬರ್ ಶೀಟ್ ಅಲ್ಲ, ಗ್ಲಾಸ್ ಬರುತ್ತೆ ನೋಡಿ, ಏನು ಹೇಳ್ತಾರೆ ಗ್ಲಾಸ್, ಟಫನ್ ಗ್ಲಾಸ್.
ಫೈಬರ್ ಶೀಟ್, ಟಫನ್ ಗ್ಲಾಸಾ? ಓ ಗ್ಲಾಸ್ ಅದು ಆ್ಯಕ್ಚುಲಿ.
ಹೌದು,
ಓಕೆ, ಸೊ ವೀಕ್ಷಕರೇ ಈ ಕಡೆ ಬನ್ನಿ, ನಮ್ಮ ವೀಕ್ಷಕರಿಗೆ ತೋರಿಸಿ. ಅಲ್ಲಿ ಮೇಲ್ಗಡೆ ನೋಡಿ ಒಂದು ಆರ್ಚ್ ತರ ಮಾಡಿದ್ದಾರೆ, ಪರ್ಗೋಲ ತರ ಮಾಡಿದ್ದಾರೆ ನೋಡಿ ಅದು ಕಂಪ್ಲೀಟ್ ಆಗಿ. ಓಕೆ, ಹಾ ಹಾ ಅದಕ್ಕೆ ಸಪೋರ್ಟ್ ಹೆಂಗೆ?
ಆ ಸೂರ್ಯನ ಬೆಳಕು ಅದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ನೀವು ಅದನ್ನ ಇದ್ರೊಳಗಡೆ ತೂರಿಸ್ಬಿಟ್ಟಿದ್ದೀರಾ? ಇದ್ರೊಳಗಡೆ ಎಕ್ಸ್ಟ್ರಾ ಹಿಂಗೆ ಮೇಲ್ಗಡೆ ಹಾಕಿರೋದು.
ಇಲ್ಲ ಇಲ್ಲ, ಮೇಲ್ಗಡೆನೇ ಫಿಕ್ಸ್ ಮಾಡಿದ್ದೀವಿ. ಹೌದು ಹೌದು, ಮೇಲ್ಗಡೆ ಹಾಕಿರೋದು.
ಅಲ್ಲೋಗಿ ನೋಡೋಣ ಅಲ್ವಾ?
ಹಾಂ, ನೋಡ್ಬೋದು, ಬನ್ನಿ.
ಬನ್ನಿ ಮೇಡಮ್, ಒಳಗಡೆ ಹೋಗ್ಬಿಡೋಣ. ಸೊ ಬನ್ನಿ ವೀಕ್ಷಕರೇ, ಮನೆ ಯಾವ ತರ ಇರುತ್ತೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಮೇಡಮ್, ಮೊದಲೇದಾಗಿ ಮನೆಯ ಎಂಟ್ರೆನ್ಸ್. ಸೊ ಇಲ್ಲೂ ಕೂಡ ಎಲ್ಲ ಇದೆ, ಮಾಮೂಲಿ ಇದನ್ನೇ ಹಾಕ್ಬಿಟ್ಟಿದ್ರೆ, ಕಲ್ಲು ಹಾಕ್ಬಿಟ್ಟಿದ್ರೆ.
ಕಲ್ಲು ಅಂದರೆ ಆ್ಯಕ್ಚುಲಿ ಕಲ್ಲಿನ ಮಧ್ಯದಲ್ಲಿ ಹುಲ್ಲು ಹಾಕಿ ತುಂಬ ಚೆನ್ನಾಗಿತ್ತು.
ಹಾ ಹಾ ಹ್ಮ್ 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 ಹ್ಮ್
ಸ್ಕ್ವೇರ್ ಸ್ಕ್ವೇರಾಗಿ ಹುಲ್ಲೆಲ್ಲ ಬಂದಿತ್ತು. ಮೇಂಟೆನೆನ್ಸ್ ಕಷ್ಟ ಆಗ್ತದೆ ಅಂತ ಮತ್ತೆ ಹತ್ರ ಹತ್ರ ಹಾಕ್ಬಿಟ್ವಿ, ಯಾಕಂದ್ರೆ ಸ್ವಲ್ಪ ಈಸಿನೂ ಇರಬೇಕಲ್ಲ ಅಂತ ಅಂದ್ಬಿಟ್ಟು.
ಓಕೆ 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 ಹಾಂ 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 ವೆಂಕಟರಮಣ ಸ್ವಾಮಿ ಇದು ತೊಗೊಂಡಿದ್ದೀರಾ?
ಹೌದು, ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ, ಹಾಗಾಗಿ ಅದನ್ನು ತಗೊಂಡು ಅದನ್ನು ಬೇರೆ ಏನೋ ಪ್ಲ್ಯಾನ್ ಇತ್ತು ಮಾಡಿದ್ವಿ.
ಹಾಂ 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 ಹಾಂ
ಬಟ್ ಕೊನೆ ಪ ಇದರಲ್ಲಿ ಗಳಿಗೆಲ್ಲಿ ಅದು ಈ ಥರ ಬಂತು. ಬಟ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡಿಲ್ಲ.
ಯಾವ್ದ್ರಿಂದ ಮಾಡಿರೋದು ಅದನ್ನ ಆ್ಯಕ್ಚುಲಿ?
ಅದನ್ನು ಹಿಂದ್ಗಡೆ ಬ್ಲ್ಯಾಕ್ ಬಂದು ಸಿಮೆಂಟಲ್ಲಿಂದ ಮಾಡಿದ್ವಿ.
ಹ್ಞೂ ಹ್ಞೂ
ಅದ್ರ ಮೇಲ್ಗಡೆ ಅದು ವೈಟು ಟೈಲ್, ಅದು ವೈಟ್ ಟೈಲು, ರೆಡ್ ಟೈಲು.
ಟೈಲಾ ಅದು? ಹಾಂ. ಆಮೇಲೆ ಈ ಕಲ್ಲಿದೆಯಲ್ಲ, ಇದು ಈ ಥರ ಶೈನಿಂಗ್ ಬರ್ತದಲ್ಲ, ಏನು ಕಾರಣ ಇದಕ್ಕೆ?
ಹೌದು, ಅದು ಗೋಲ್ಡನ್ ಯೆಲ್ಲೋ ಸ್ಟೋನ್. ಅದು ಅದು ತುಂಬ ಚಿಕ್ಕ ಚಿಕ್ಕ ಕಲ್ಲು, ಚಿಕ್ಕ ಚಿಕ್ಕ.
ಅಂದರೆ ನೀವು ಹೇಳ್ತಾ ಇರೋದು ನ್ಯಾಚುರಲ್ ಆಗೇ ಈ ಥರ ಇರುತ್ತಾ ಇದು?
ಹೌದು, ನ್ಯಾಚುರಲ್ ಆಗೇ ಇರುತ್ತೆ. ಅದ್ಮೇಲೆ ಅಂದ್ರೆ ಒಂದು ಕೋಟ್ ಪಾಲಿಶ್ ಮಾಡಿಸಿದ್ದೀವಿ.
ಹಾಂ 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 ಬಟ್ ಅಲ್ಲ, ಆ ಯೆಲ್ಲೋಯಿಶ್ ಕಲರ್ ಬರ್ತಾ ಇದೆಯಲ್ಲ, ಸೊ ಅದು ಆ್ಯಕ್ಚುಲಿ ನ್ಯಾಚುರಲ್ ಏನೇ, ಅದು ಇರೋದೇ ಹಂಗೆ.
ಹೌದು, ನ್ಯಾಚುರಲ್ ಇರೋದೇ ಹಾಗೆ. ಅದು ಚಿಕ್ಕ ಚಿಕ್ಕ ಗುಂಡುಗಳು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮಗೆ ಕಲ್ಲು ಸ್ಕ್ವೇರಾಗಿ ಸಿಕ್ಕಲ್ಲ, ದೊಡ್ಡದಾಗೂ ಇಲ್ಲ.
ಓಕೆ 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 ಹಾಂ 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 ಹಾಂ
ಎಷ್ಟು ಅಂತಂದ್ರೆ ನೋಡಿ, ಒಂದಿಷ್ಟಿಷ್ಟೇ ದಪ್ಪ, ಒಂದಿಷ್ಟಿಷ್ಟೇ ದಪ್ಪ ಗುಂಡುಗಳು.
ಅಷ್ಟಷ್ಟೇ.
ಅದನ್ನೇ ಪೋಕ್ ಮಾಡಿ ಮಾಡಿ ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕಿದ್ವಿ.
ಹಾಂ, ಮತ್ತೆ ಫಸ್ಟ್ ಬರುತ್ತಾ ಮೇಡಮ್ ಇದು?
ಹಾಂ, ಗ್ರೌಂಡ್ ಫಸ್ಟ್.
ಸೊ ಈ ಮನೆ ಕಟ್ಟೋದಕ್ಕೆ ಟೈಮ್ ಎಷ್ಟು ಆಯಿತು? ಎಷ್ಟು ದಿನ ಆಗೋಯ್ತು?
ನಮಗೆ ಹತ್ತರಿಂದ ಹನ್ನೊಂದು ತಿಂಗಳಾಯಿತು.
ಹನ್ನೊಂದು ತಿಂಗಳು, ಆಲ್ಮೋಸ್ಟ್ ಒಂದು ವರ್ಷ ಅನ್ಕೊಳ್ಳಿ ಮುಗಿಸೋ ತನಕ.
ಹ್ಞೂ, ಹಾಂ, ಒಂದು ವರ್ಷ. ಹಾಂ,
ಬನ್ನಿ ಮೇಡಮ್, ಎಂಟ್ರೆನ್ಸ್ ನೋಡೋಣ ಇವಾಗ. ಸಸ್ಯಪ್ರಿಯರು ಅನ್ಸುತ್ತೆ ನೀವು ಅಲ್ವಾ?
ಹೌದು ಹೌದು. ನಾನು ನಮ್ಮ ನನಗಿಂತ ನಮ್ಮ ಮಗನಿಗೆ ತುಂಬ ಗಿಡಗಳು, ನೇಚರ್ ಅಂದರೆ ತುಂಬ ಇಷ್ಟ.
ಇಷ್ಟ ಗಿಡಗಳು ಇಷ್ಟನಾ? ಚೆನ್ನಾಗಿದೆ ಮೇಡಮ್. ಹೇಳಿದ್ರೆ ಬಂದಾಗಲೇ ಇನ್ನೂ ಇತ್ತು, ಈಗ ಆಲ್ರೆಡಿ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ.
ಹೌದು, ಈಗ ಸ್ವಲ್ಪ ಕಡಿಮೆ ಆಗಿದೆ.
ಓಕೆ, ಇವಾಗ ಫ್ರಂಟಲ್ಲಿ ಟೈಲ್ಸ್ ಬಗ್ಗೆ ಹೇಳಿ, ಇದೇನೇನು ಟೈಲ್ಸು, ಯಾವ ಥರ ಇದು?
ಇದು ಆತಂಗುಡಿ ಟೈಲ್ಸ್ ಅಂತ ತಮಿಳ್ನಾಡು ಹತ್ರದಿಂದ. ನಮ್ಮ ಮಗನಿಗೆ ಅಂದರೆ ಇದು ಅಷ್ಟೇ ತುಂಬ ಶಾಖ ಬರಲ್ಲ, ಮನುಷ್ಯನ ದೇಹಕ್ಕೆ ಶಾಖ ತಂಪಾಗಿರುತ್ತೆ.
ಹ್ಞೂ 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 ತಂಪಾಗಿರುತ್ತಲ್ವಾ? ನಮ್ಮ ಕಾಲಿಡ್ತಾ ಇದ್ರೆ ವೀಕ್ಷಕರೇ ಎಷ್ಟು ಕೋಲ್ಡ್ ಆಗಿದೆ ಅಂತಂದ್ರೆ, ಆಲ್ರೆಡಿ ಚಳಿಗಾಲ, ಅದರಲ್ಲಿ ಇನ್ನೂ ತಂಪಾಗಿದೆ.
ಹೌದು ಹೌದು,
ಈ ಇದು ಇದೇನು, ಇದು ಆತನ ಗುಡಿನೇನಾ?
ಅದು ಆತಂಗುಡಿನೇ. ಇದು ಮಾತ್ರ ನಿಮಗೆ ಗ್ರಾನೈಟ್.
ಇದು ಗ್ರಾನೈಟಾ ಇದು?
ಗ್ರಾನೈಟ್ ಹ್ಞೂ ಹಾಂ ಮ್ಯಾಚ್ ಆಗುತ್ತೆ, ಅದಕ್ಕೆ ಅದಕ್ಕೂ ಮ್ಯಾಚ್ ಆಗಿದೆ, ಅದಕ್ಕೆ ಮ್ಯಾಚ್ ಆಯಿತು.
ಬಟ್ ಇದು ನೋಡಿದ್ರೆ ಮ್ಯಾಚ್ ಆಗ್ತಾ ಇದೆ ಒಂದಕ್ಕೊಂದು. ಹಾಂ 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 ನಿಮ್ಮ ಮಗನ ಪೇಷನ್ಸ್ಗೆ ಹೇಳ್ಬೇಕು, ಇಷ್ಟೆಲ್ಲ ಹುಡುಕಿದಾರಲ್ಲ, ತುಂಬ ಚೆನ್ನಾಗಿದೆ.
<laughs> ಎಲ್ಲರೂ ನನಗೆ ಬೈತಿದ್ರು, ಅವ್ನು ಹೇಳ್ದಂಗೆಲ್ಲ ನೀನು ಇದು ಮಾಡ್ತೀಯಾ, ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡ್ಕೋತೀರಾ, ದುಡ್ಡು ಖರ್ಚು ಮಾಡ್ತೀರಾ ಅಂತೇಳಿ.
ಹಾಂ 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 ಇವತ್ತು ಎಂಡ್ ಆಫ್ the day ಮಾಡಿರೋದು ಬರ್ತಿದೆ ಬಿಡಿ ಮೇಡಮ್. ಸೊ ಇದ್ರ ಈ ಇದ್ರದ್ದು ಸ್ಟೋನ್ದು ಹೊಳಪೆ ತುಂಬ ಚೆನ್ನಾಗಿದೆ ಮೇಡಮ್ ಇದು, ಯಾವತ್ತಿದ್ರು ಕೂಡ.
ಹೌದು,
ಇನ್ನೊಂದು ಇವತ್ತು ಹನ್ನೊಂದು ತಿಂಗಳಾಯ್ತು ಅಂತಾರೆ, ಇವತ್ತಿಗೂ ನೋಡಿ ಹೆಂಗಿದೆ ನೋಡಿ ಇದು.
ಹಾಂ ಹನ್ನೊಂದು ಅಲ್ಲ ಅಲ್ಲ ಮನೆ ಕಟ್ಲಿಕ್ಕೆ ಹನ್ನೊಂದು ತಿಂಗಳು, ನಾವು ಕಟ್ಟಿ ಒಂಬತ್ತು ವರ್ಷ ಫುಲ್ ಆಯಿತು, ಹತ್ತನೇ ವರ್ಷ ನಡೀತಿದೆ.
ಹಾಂ, ಹತ್ತನೇ ವರ್ಷನಾ?
ಹತ್ತನೇ ವರ್ಷ ಮನೆ ಕಟ್ಟಿ.
ಹತ್ತು ವರ್ಷ ಆದ್ರೂ ನೋಡಿ ಹೆಂಗಿದೆ ಇದು ಹೊಳಪು.
ಹಾಂ, ಏನಿಲ್ಲ, ಜಸ್ಟ್ ವಾ ನೀರು ವಾಶ್ ಮಾಡೋದಷ್ಟೇ ಅಷ್ಟೇ, ಏನೇನು ಖರ್ಚಿಲ್ಲ.
ಇದಕ್ಕೇನು ಮೇಂಟೆನೆನ್ಸ್ ಏನಿರುತ್ತೆ? ಅಷ್ಟೇನೆ. ಆಮೇಲೆ ಈ ಪಾಲಿಶ್ ಎಷ್ಟು ದಿನಕ್ಕೆ ಒಂದ್ಸತಿ ಮತ್ತೆ ರೀ ಮತ್ತೆ ಮಾಡಿಸ್ಬೇಕಂತ?
ಇದುವರೆಗೂ ನಾವು ಮಾಡಲಿಲ್ಲ, ಎಷ್ಟು ವರ್ಷ ಬರುತ್ತೋ ನನಗೂ ಗೊತ್ತಿಲ್ಲ.
ಹತ್ತು ವರ್ಷ.
ಈಗ ಹತ್ತು ವರ್ಷ ಆಗಿದೆ, ಇದುವರೆಗೂ ಮಾಡಿಲ್ಲ.
ಸೂಪರ್ ಸೂಪರ್ ಸೂಪರ್. ಮುಂದೆ ಬಂದ್ಬಿಡೋಣ. ನಿಮ್ದು ಡೋರ್ ಸೈಜ್ ಏನು ದೊಡ್ಡದಾಗಿದೆ ಅಲ್ಲ?
ಆ ದೊಡ್ಡ ಸೈಜು ಯೂನಿಕ್ ಆಗಿ ಮಾಡ್ಸಿದಾನೆ, ಯಾಕೆಂದ್ರೆ ಯಾವ ಯಾವ ಕಡೆಯಿಂದ ನೀವು ಅಳತೆ ಮಾಡಿದ್ರು ನೈನ್ ಬರಬೇಕು. ಸ್ವಲ್ಪ ವಾಸ್ತುನ ನಂಬ್ತಾನೆ ನಮ್ಮ ಮಗ,
ಹಾಂ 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 ಆಲ್ಮೋಸ್ಟ್ ಏಟ್ ಬೈ ಫೋರ್ ಇದ್ದಂಗೆ ಇದೆ ಇದು ಆ್ಯಕ್ಚುಲಿ. ಯಾವ ವುಡ್ ಇದು ಇದು ಮಾಡಿರೋದು?
ಆ ಥರ. ಈ ಟೀಕ್ ಹಾಂ
ಟೀಕ್ ವುಡ್. ಇಲ್ಲಿ ಮೇಲ್ಗಡೆ ಇದನ್ನ ಲೆಜನ್ ಇದನ್ನ ತಗೊಂಡಿದ್ದೀರಾ ಸ್ಟೋನಲ್ಲೇ?
ಕಲ್ಲು ಸ್ಟೋನಲ್ಲೇ ಅಲ್ಲಿ ಅಷ್ಟು ಉದ್ದದ್ದು ಪೋಕಿಂಗ್ ಮಾಡಿ ಫಿಕ್ಸ್ ಮಾಡಿರೋದು, ಮತ್ತು ಕಾಂಕ್ರೀಟ್ ಏನು ಹಾಕಿಲ್ಲ ಅಲ್ಲಿ, ಹಾಕಿಲ್ಲ.
ಹಾಂ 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 ಹಾಕೇ ಇಲ್ಲ. ಓಕೆ, ಇದು ಸಿಮೆಂಟ್ ಅಲ್ವಾ? ಇದು ಪೇಂಟ್ ಮಾಡಿದ್ದೀರಾ ಅದ್ರ ಸಿಮೆಂಟ್ಗೆ ಪೇಂಟ್ ಮಾಡಿರುವಂಥದ್ದು.
ಇದು ಮಧ್ಯದಲ್ಲಿ ಸಿಮೆಂಟ್ ಪೇಂಟ್. ಹೌದು, ಹ್ಞೂ ಎಲ್ಲ ಕಲ್ಲೇ.
ಓಕೆ, ಬನ್ನಿ ಮೇಡಮ್, ಒಳಗಡೆ ಹೋಗ್ಬಿಡೋಣ.
ದಯವಿಟ್ಟು ಬನ್ನಿ ನಮ್ಮ ಮನೆ ನೋಡಿ, ಪುಟ್ಟದಾಗಿರೋ ಚಿಕ್ಕ ಮನೆನ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಆಮೇಲೆ ಏನು ಮಾಡೋಕ್ಕಾಗತ್ತೆ,
ಈ ಮನೆ ಈ ಮನೆ ಕ ಡೋರ್ ಬಂದು ಇದೆ ಟೀ ಕುಡ್.
ಚೆನ್ನಾಗಿದೆ. ಡೋರ್ ಬಗ್ಗೆ ಹೇಳಿ, ಡೋರ್ ಬಗ್ಗೆ ಹೇಳಿ. ಈ ಡೋರ್. ಹ್ಞೂ ಹ್ಞೂ
ಇದು ಈ ಸೈಜ್ ಇಲ್ಲಿ ಅನ್ಸೈಜ್ ಆಗಿರೋದ್ರಿಂದ ನಮ್ಗೆ ಇಲ್ಲೆಲ್ಲೂ ಸಿಗಲಿಲ್ಲ. ಬಟ್ ನಮ್ಮ ಇಂಜಿನಿಯರ್ ತುಂಬ ಒಳ್ಳೆಯರಾಗಿಂದ ಅವರು ಶಿವಮೊಗ್ಗದಿಂದ ಎಲ್ಲೋ ಇದನ್ನು ಹೇಳಿ ಆರ್ಡರ್ ಕೊಟ್ಟು ಅಲ್ಲಿಂದ ಕಟ್ ಮಾಡಿಸಿ ತೊಗೊಂಬಂದು ಎರಡು ಪೀಸ್ನ ಜಾಯಿಂಟ್ ಮಾಡಿದ್ವಿ.
ಹ್ಞೂ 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 ಓ, ಎರಡು ಜಾಯಿಂಟ್ ಮಾಡಿರೋದಾ ಇದು?
ಎರಡು ಜಾಯಿಂಟ್ ಮಾಡಿದ್ವಿ, ಇಷ್ಟು ಲೆಂತ್ ಸಿಗಲಿಲ್ಲ, ಅಷ್ಟು ಅಗಲನೂ ಸಿಗಲಿಲ್ಲ ನಮಗೆ.
ಹಾಂ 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 ಈ ಗುಬ್ಬಿಸಲ ಆ್ಯಂಟಿಕಾ ಇದು?
ಇದು ಆ್ಯಂಟಿಕ್.
ಹಾಂ ಹಾಂ
ಇದಕ್ಕೆಲ್ಲ ಸಿಕ್ಕಾಪಟ್ಟೆ ಹುಡುಕಿ ತುಂಬ ಸಮಯನ ವ್ಯರ್ಥ ಮಾಡಿದ್ದಾರೆ ನಮ್ಮ ಹುಡುಗ ಅಂತ ಹೇಳಬೇಕು, ಯಾಕಂದರೆ ಮ್ಯಾಚ್ ಆಗಬೇಕು ಅಂತ.
ಇದು ತುಂಬ ಚೆನ್ನಾಗಿದೆ ಮೇಡಮ್ ಇದು.
ಹೌದು, ಇದು ಯಾಕಂದರೆ ಬೆಲ್ ಮಾಡೋ ಅವಶ್ಯಕತೆ ಇಲ್ಲ.
ಓ, ನಾಕರ ಇದು?
ಹೌದು ಹೌದು,
ಇದೇ ನಾಕರು. ವಾ, ಇದೊಂಥರ ಏನೋ ಕೇರಳ ಟ್ರೆಡಿಷನ್ ಇದ್ದಿರ್ಬೇಕಲ್ವಾ ಇದು?
ಈ ಇದಕ್ಕೆಲ್ಲಾನು ಮ್ಯಾಚ್ ಆಗುತ್ತೆ ಅಂತ ಒಂದಕ್ಕೊಂದು ಸಿಕ್ಕಾಪಟ್ಟೆ ಮ್ಯಾಚ್ ಮಾಡ್ತಾರೆ ನೋಡಿ.
ಹಾಂ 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 ಕೆಲಸನೇ ಇಲ್ಲ.
ಬೆಲ್ ಮಾಡೋ ಕೆಲಸ ಇಲ್ಲ, ಬೆಲ್ ಅಲ್ಲಿಟ್ಟಿದ್ದೀವಿ, ಇಲ್ಲ ಯಾರು ಬಂದರೆ ಇಲ್ಲ ಅದನ್ನು ನೋಡುತ್ತೆ.
ಓಕೆ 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 ಸೊ ನಿಮ್ಮ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಂಗೆ ಮೊದಲದಾಗಿ ದೇವ್ರ ಮನೆ ತೋರಿಸ್ಬಿಡೋಣ ವೀಕ್ಷಕರಿಗೆ.
ಬನ್ನಿ ಬನ್ನಿ.
ಸೊ ವೀಕ್ಷಕರೇ, ದೇವ್ರ ಮನೆ, ದೇವ್ರ ಮನೆ ಮೇಲ್ಗಡೆನೂ ಕೂಡ ನೋಡ್ಬೋದು. ಇದು ಏನಂತ ಹೇಳ್ತಾರೆ ಮೇಡಮ್ ಇದು? ಇದು
ಅದು ಏನು ಅದು ಗಣಪತಿ, ಲಕ್ಷ್ಮೀ, ಸರಸ್ವತಿ.
ಅವತ್ತು ಒಂದು ಕಾಂಬಿನೇಷನ್ ಅಲ್ವಾ ಇದು, ವುಡ್ಡಲ್ಲಿ ಮಾಡಿರೋದು.
ಹೌದು, ಅಷ್ಟೇ ಐದು ವುಡ್ಡಲ್ಲಿ ಮಾಡಿರೋದು.
ಓಕೆ, ಇದು ದೇವ್ರ ಮನೆ ವೀಕ್ಷಕರೇ.
ಹ್ಞೂ ದೇವ್ರ ಮನೆ.
ಆಲ್ಮೋಸ್ಟ್ ಒಂದು ಐದು ಅಡಿಗೆ ಆರು ಅಡಿ ಇದೆ ಮೇಡಮ್ ಇದು. ಫೈವ್ ಬೈ ಫೈವ್ ಇದೆ ಇದು.
ಹಾಂ, five by five ಇದೆ.
five by five ಅಲ್ವಾ?
ಹ್ಞೂ
ಇದು ಡೋರ್ ಎಲ್ಲಿಂದ ತೊಗೊಂಬಂದಿರೋದು ಇದು?
ಸೊ ಹಲಸು ಹಲಸು ಹಲಸಿನ ಮರದ್ದು.
ಹಲ್ಸರ ಇದು? ಹಲ್ಸು ಇದು ಹಲ್ಸಿನ ಮರದ್ದು.
ಯಾಕಂದರೆ ಹಲಸಿನಲ್ಲಿ ಮಾಡಿಸ್ಬೇಕು ಅಂತ ನನಗೆ ತುಂಬ ದಿವಸ ಇತ್ತು.
ಹಾಂ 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 ಹಾಂ
ಯಾಕಂದರೆ ದೇವ್ರ ಮೇಲೆ ಹಲಸು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ನಾನು ಕೇಳಿದ್ದೆಲ್ಲ ವಾಸ್ತುನಲ್ಲಿ.
ಒಳ್ಳೇದಂತೀರಾ? ಹಾಂ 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 ಹಾಂ
ಹಂಗಾಗಿ ಹಲಸಿನಲ್ಲಿ ಇಲ್ಲಿ ತುಂಬ ಹೋಲ್ಸ್ ಬರುತ್ತೆ, ಅದು ಹುಳ ಹೊಡೆಯುತ್ತೆ ಅಂತೇಳಿ ಬೇಡ ಅಂತಂದರು.
ಓಕೆ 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 ಹಾಂ ಹಾಂ ಹಾಂ
ಇದು ಅಷ್ಟೇ, ನಾನು ಶಿವಮೊಗ್ಗದಿಂದ ಅವ್ರಿಗೆ ಹೇಳಿ ತರಿಸ್ಕೊಂಡಿದ್ದೆ.
ಓಕೆ ಓಕೆ ಇದು ಎಲ್ಲಿಂದ ತೊಗೊಂಬಂದ್ರಿ ಇದು? ಇದು ತುಂಬ ಚೆನ್ನಾಗಿದೆ.
ಇದೆಲ್ಲ ಹೊರಗಡೆ ಎಲ್ಲ ನಮ್ಗೆ ತುಂಬ ಹುಡುಕ್ತಿರ್ತಾನೆ ನಮ್ಮ ಹುಡುಗ.
ಹಾಂ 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 ಹುಡುಕಿ ಹುಡುಕಿ ತಂದಿರೋದು ಇದು.
ಓ ಸಿಕ್ಕಾಪಟ್ಟೆ ಹುಡುಕಿ ಹುಡುಕಿ.
ಓಕೆ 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 ಸೊ ವೀಕ್ಷಕರೇ, ಇದು ಮನೆ.
ಅದು ದೀಪನೂ ಅಷ್ಟೇ, ಇದು ತೂಗು ದೀಪ, ತೂಗು ದೀಪ.
ಹ್ಞೂ ಹ್ಞೂ ತೂಗುದೀಪನ ಇದು ಚೆನ್ನಾಗಿದೆ ಮೇಡಮ್. ಇದು ಇವಾಗೆಲ್ಲ ರೇರ್ ತೂಗುದೀಪ ಹಾಕೋದು, ಯಾರ ಮನೇಲೂ ನೋಡಿಲ್ಲ ನಾನು ಅಷ್ಟೊಂದು ತೂಗುದೀಪ.
ಹೌದು. ಹ್ಞೂ ಮತ್ತಷ್ಟೇ ಸಾಮಾನ್ಯವಾಗಿ ನಮ್ಮ ಹಿಂದೂ ಮನೆಗಳಲ್ಲಿ ಒಂದು ಕತ್ತಿ ಇರಬೇಕು ಅಂತ ಏನೋ ಒಂದು ಕಾನ್ಸೆಪ್ಟ್ ನಮ್ಮ ಮಗನಿಗೆ, ಹಂಗಾಗಿ ಅಲ್ಲೊಂದು ಕತ್ತಿ ಯಾವಾಗಲೂ ಇಟ್ಟು.
ನಮ್ಮ ಅಜ್ಜಿ ಮನೇಲಿ. ಹಾಂ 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 ಕತ್ತಿ ಒಂದು ಅಲ್ವಾ? ಓಕೆ ಓಕೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಮೇಡಮ್, ಸೂಪರಾಗಿ ಎಕ್ಸಿಕ್ಯೂಟ್ ಮಾಡಿದ್ದೀರಾ. ಸೊ ಇವಾಗ ಎಂಟ್ರಿ ಆಗ್ತಿದ್ದಂಗೆ ನಿಮ್ಮ ಮನೆಯಲ್ಲಿ ಫಸ್ಟ್ ನೋಡುವಂಥದ್ದು ಎದುರುಗಡೆ ನಮ್ಮ ಯಕ್ಷಗಾನ, ನಮ್ಮ ಕರ್ನಾಟಕದ್ದು ಇದು ಅಲ್ವಾ ಇದು?
ಹೌದು ಹೌದು, ನಿಜ, ಹೌದು.
ಓಕೆ, ಸಾಂಸ್ಕೃತಿಕ ಇದು. ಈ ಗಣೇಶ ಮೂರ್ತಿ.
ಆ ಗಣಪತಿ ನಮ್ಮ ತುಂಬ ವರ್ಷಗಳಿಂದ ನಮ್ಮ ಮನೇಲಿ, ನಮ್ಮ ಹಳೆ ಮನೇಲಿತ್ತು, ಹಾಗೆ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ.
ಹಾಂ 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 ಓಕೆ ಓಕೆ ಓಕೆ, ಚೆನ್ನಾಗಿದೆ.
ಎತ್ತಕ್ಕಾಗಲ್ಲ, ಮೂರು ನಾಲ್ಕು ಜನ ಬೇಕಾದ ಎತ್ತಕ್ಕೆ.
ಅಷ್ಟು ವೇಟ್ ಇದೆಯಾ ಸರ್ ಇದು?
ಹಾಂ, ವೆಯ್ಟ್ ಇದೆ, ವುಡ್ ವುಡ್ ವೆಯ್ಟ್ ಅದು.
ತುಂಬಾನೇ ವೇಟ್ ಇದೆಯಾ ಇದು? ಓಕೆ ಓಕೆ. ಆಮೇಲೆ ಇದು ಇಲ್ಲಿ ಲ್ಯಾಟ್ರೇಟ್ ಫಿನಿಶಿಂಗ್ ಕಾಣಿಸ್ತಾ ಇದೆಯಲ್ಲ, ಇದು ಸ್ಟೋನ್ ಅಥವಾ ಟೈಲ್ ತಂದು ಹಾಕಿರೋದ?
ಹೌದು. ಇಲ್ಲ ಇಲ್ಲ ಸರ್, ಸ್ಟೋನ್ ಏನೂ ಇಲ್ಲ ಇದರಲ್ಲಿ, ಯಾವುದು ಟೈಲ್ಸ್ ಅಂತದ್ದು ಏನು ಬಳಸಿಲ್ಲ, ಡೈರೆಕ್ಟಾಗಿ ಕಲ್ಲೇನೆ ಕಲ್ಲೇನೆ.
ಕಲ್ಲೇನೆ? ಮತ್ತೆ ಇಷ್ಟು ಚೆನ್ನಾಗಿ ಉಳಿತಾ ಇದೆ ಇದು?
ಅಂದರೆ ಅದಕ್ಕೆ ಪಾಲಿಶ್ ಮಾಡಿಸಿದ್ದೀವಿ.
ಹಾಂ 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 ಹಾಂ
ಅದು ಏಷ್ಯನ್ ಪೇಂಟ್ ಅವ್ರದ್ದೇನೆ ಪೇ ಪಾಲಿಶ್ ಇದು. ಬಟ್ ನಮ್ಮ ಕರ್ನಾಟಕ, ಇಡೀ ಕರ್ನಾಟಕ ಎಷ್ಟು ಕಡೆ ಹುಡುಕಿದೆ, ಗೂಗಲಲ್ಲಿ ಹುಡುಕಿದೆ, ನಂಗೆ ಸಿಗಲಿಲ್ಲ.
ಹಾಂ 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 ಹಾಂ
ಕೇರಳದಲ್ಲಿ ಲೇಬರ್ನ ಕಳಿಸಿ ಇಲ್ಲಿ ಕೇರಳದವ್ರ ಹತ್ರನೇ ಕ ತರಿಸಿದ್ದದು.
ಕೇರಳದಲ್ಲಿ ತರಿಸಿರೋದಾ ಇದು?
ಹೌದು, ಕೇರಳದಿಂದ ತರಿಸಿದ್ದು ಪಾಲಿಶ್.
ಈ ಥರ ಸ್ಟೋನ್ ಎಷ್ಟಾಗುತ್ತೆ ಮೇಡಮ್? ಕಾಸ್ಟ್ ಎಷ್ಟಾಗುತ್ತೆ?
ಕಾಸ್ಟು ನಮಗೆ ಅಲ್ಲಿ ಕಡಿಮೆ ಬೀಳುತ್ತೆ ಅಲ್ಲೇ ತೊಗೊಂಡ್ರೆ, ಬಟ್ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟು ಮತ್ತು ಎಕ್ಸ್ಚೇಂಜು, ಸ್ಟೇಟು ಚೇಂಜ್ ಸಿಕ್ಕಾಪಟ್ಟೆ ಆಗುತ್ತೆ ಅದೊಂದು.
ಹ್ಞೂ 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 ಓ, ಅದು ತಗೊಬರೋದು ಶಿಪ್ಪಿಂಗೇ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಆಮೇಲೆ
ಓಕೆ ಓಕೆ. ತಕ್ಕಾದಂತಹ ಸೆಂಟರ್ ಟೇಬಲ್ ಇರ್ಬೋದು, ಫರ್ನಿಚರ್ ಎಲ್ಲ ನೀವು ಇದು ಮಾಡಿ, ಫರ್ನಿಚರ್ ಎಲ್ಲ ಯಾರ್ದು ಜಾಸ್ತಿ ಐಡಿಯಾ?
ಹೌದು ಹೌದು. ಈ ಫರ್ನಿಚರ್ ಎಲ್ಲನೂ ನಮ್ಮ ಸೊಸೆ ಮಾಡಿಸಿರೋದು.
ಸೊಸೆ ಅವ್ರದ್ದಾ?
ಹ್ಞೂ ಹ್ಞೂ ಮ್ಯಾಚಿಂಗ್, ಹೌದೌದು, ಎಲ್ಲ ಮ್ಯಾಚ್.
ಓಕೆ, ಅಂದರೆ ಒಂಥರ ಮ್ಯಾಚಿಂಗ್ ಇದೆ ಅಲ್ವಾ, ರಾಯಲ್ ಆಗಿ ಬರ್ತಾ ಇದೆ.
ಹಾಂ, ಮತ್ತು ಫ್ಲೋರಿಂಗ್ ಬಂದುಬಿಟ್ಟು ಇದು ಇಟ Italian marble, Italian marble.
ಕೆಳಗಡೆ ಫ್ಲೋರಿಂಗ್ ಏನು ಹಾಕಿದ್ದೀರಾ? Italian marble ಇದು? ಚೆನ್ನಾಗಿದೆ, ಫಿನಿಶಿಂಗ್ ಚೆನ್ನಾಗಿದೆ. ಇದು ತಕ್ಕಾದಂಥ ಅರೇಂಜ್ಮೆಂಟ್, ಹೋಮ್ ಡೆಕೋರ್ ಚೆನ್ನಾಗಿ ಮಾಡಿದ್ದೀರಾ ಮೇಡಮ್. ಸೊ ಎಲ್ಲ ಇದೆಲ್ಲ ನಿಮ್ಮದೇ ಹಂಗಾದ್ರೆ ಐಡಿಯಾ, ಹೋಮ್ ಡೆಕೋರ್ ಮನೆಗೆ.
ಹಾಂ, ಎಲ್ಲ ನಂದೇ. ಇದು ಹಳೆ ಪಾತ್ರೆಗಳು, ಕಂಚುಗಳು, ನಮ್ಮ ಮಗಂದು ಯೂನಿಕಾಗಿ ತುಂಬ ಹಳೇದನ್ನು ಕಲೆಕ್ಟ್ ಮಾಡಿಸೋ ಕಲೆಕ್ಷನ್ ಮಾಡೋದು ನನಗೆ ಅಭ್ಯಾಸ.
ಹ್ಞೂ ಹ್ಞೂ ಓಕೆ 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 ಓಕೆ, ಅದು ಇಷ್ಟನಾ ಅವರಿಗೆ?
ಹಾಂ, ಅದೆಲ್ಲ ಕಂಚೆನೆ, ಅದು ಎಲ್ಲ ಕಂಚೆ.
ನೋಡಿ, ಓ ಇದೆಲ್ಲ ಕಂಚ ಇದು? ವಾ, ಚೆನ್ನಾಗಿದೆ ಮೇಡಮ್, ಒಂಥರ ಟ್ರೆಡಿಷನ್ ಮನೆ ನಿಮ್ಮದು.
ಇದಂತೂ ತೊಳಿಬೇಕಂದ್ರೆ ತೆಗಿಯೋಕ್ಕಲ್ಲ, ಅಷ್ಟು ಹಾಂ, ತುಂಬ ಕಷ್ಟ.
ತೆಗೆಯೋದೇ ಕಷ್ಟನಾ ಇದು? ಹದಿನೆಂಟು ಕೆ ಜಿ.
ಹಾಂ,
ಸೂಪರ್ ಸೂಪರ್. ಬನ್ನಿ ಮೇಡಮ್, ಇದೇನು ಎರಡು ಕಂಬ ಮನೆಯಲ್ಲಿ?
ಆ್ಯಕ್ಚುಲಿ ಇದು ನಾವು ಏನಂತಂದರೆ ಕನ್ಸೀಲ್ಡ್ ಹಾಕಿರಲಿಲ್ಲ ಇದಕ್ಕೆ.
ಹ್ಞೂ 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 ಹ್ಞೂ
ಏನಂತಂದರೆ ಪಿಲ್ಲರ್ ಇಲ್ಲ, ಕನ್ಸೀಲ್ಡು ಬರಲ್ಲ ಅಂತಂದರು.
ಓಕೆ, ಹೌದು ಹೌದು.
ಹಂಗೆ ಆವಾಗ ಏನಾಯ್ತು, ನಮ್ಮ ಸೊಸೆ ಒಂದು ಸ್ವಲ್ಪ ಯಾಕೋ ಇದು ಉದ್ದ ಆಯಿತು ಅಂತ ಲೆಂತಿ ಬಂತಲ್ವಾ, ಅದು ಸ್ವಲ್ಪ ಹೆದರ್ಕೋತಿದ್ರು.
ಹಾಂ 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 ಸ್ಪ್ಯಾನ್ ಸ್ಪ್ಯಾನ್ ದೊಡ್ಡದಾಯ್ತು ಅಂತ ಅಲ್ವಾ?
ಹಂಗಾಗಿ ಒಂದು ಹಾಂ ಲೆಂತ್ ಆಯ್ತಲ್ವ, ಒಂದು ಸ್ವಲ್ಪ ಏನಾದರೂ ಭಯ ಅಂತಿದ್ರು.
ಹಾಂ ಹಾಂ
ಹಾಗಾಗಿ ಯಾಕೆ ಅವ್ರು ಭಯ ಅಂತಂದ್ಬಿಟ್ಟು ಒಂದು ಎರಡು ಪಿಲ್ಲರ್ ಹಾಕಿಸಿ ಇದನ್ನಲ್ಲಿ ಕ್ಲೋಸ್ ಮಾಡಿಸ್ಕೊಂಡ್ವಿ.
ಹಾಂ ಹಾಂ ಸೊ ಇದು ಯಾವ್ದ್ರ ಪಿಲ್ಲರ್ ಇದು? ಇದು ಕಾಂಕ್ರೀಟಲ್ಲೇ ಹಾಕಿರೋ ಪಿಲ್ಲರಾ?
ಕಾ ಒಳಗಡೆ ಕಾಂಕ್ರೀಟು, ಮೇಲ್ಗಡೆ ಪ್ಲೇವುಡ್.
ಹಾಂ ಹಾಂ ಓ, ಕವರ್ ಅಪ್ ಮಾಡಿದ್ದೀರಾ ಅದನ್ನು?
ಹಾಂ, ಕವರ್ ಅಪ್ ಮಾಡಿದ್ದೀವಿ ಅಷ್ಟೆ.
ನಾವು ಉಡ್ಡದೇ ಏನೇನೋ ಅಂತ ಅಂದ್ಕೊಂಡೆ.
ಹಾಂ, ಇಲ್ಲ ಇಲ್ಲ, ವುಡ್ಡಿದಿಲ್ಲ.
ಓಕೆ, ಸೊ ಇದೇ ಅಲ್ವಾ ನಿಮ್ಮ ರೌಂಡ್ ಬಂದಿರೋ ಜಾಗ ಇದು?
ಹೌದು, ಇದೇ ರೌಂಡ್.
ಓಕೆ, ಸೊ ಇದೆಲ್ಲ ಟಿ ವಿ ಯೂನಿಟ್ ಮಾಡಿದ್ದೀರಾ?
ಹಾಂ
ಟಿ ವಿ ಯೂನಿಟ್ ಒಳಗಡೆನೆ ಅಕ್ವೇರಿಯಂ ಇನ್ಸ್ಟ್ ಇದ್ರೊಳಗಡೆ ಇಂಟಿಗ್ರೇಟೆಡ್.
ಹಾಂ ಹಾಂ, ಅದೆಲ್ಲ ಮಗನೇ ಮಾಡಿರೋದು ಆರ್ಟ್ ಎಲ್ಲನೂ. ಹಾಂ, ಎಲ್ಲ ಆ ಕಟ್ಟಿಂಗ್ಸು ಮಾಡಿರೋದು ಎಲ್ಲನೂ.
ಅವ್ರದ್ದೇನಾ ಇದು ಐಡಿಯಾ ಇದು? ಹಾಂ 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 ಇಲ್ಲಿ ಮೇಲೆ ಓಪನಿಂಗ್ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ.
ಹಾಂ, ನಡೀರಿ. ಹ್ಞೂ, ಆ ಪರ್ಗೋಲದು.
ಸೊ ನೋಡಿ ವೀಕ್ಷಕರೇ, ಓ ಇದು ಪ ಇದು ಪರ್ಗೋಲ, ಇದು ಸ್ಕೈ ವ್ಯೂ ಅಲ್ವಾ ಇದು?
ಹೌದು ಹೌದು, ಸ್ಕೈ
ತುಂಬ ಚೆನ್ನಾಗಿದೆ. ಹಾಫ್ ಮೂನ್ ಮಾಡಿದ್ದೀರಾ ಇದನ್ನು.
ಹಾಫ್ ಮೂನ್. ಹ್ಞೂ,
ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ ವೀಕ್ಷಕರೇ, ನೋಡ್ಬೋದು. ತುಂಬಾ ಸಖತ್ತಾಗಿ ಬಂದಿದೆ.
ವಾ, ಇದು ಮೇಡಮ್ ಇದ್ರ ಬಗ್ಗೆ ಹೇಳಿ.
<laughs> ಇದು ಈ ಥರ ಸಿಂಹ ಒಂದು ಇರಬೇಕು ಅಂತ ಮಗನಿಗೆ ತುಂಬ ದಿವಸದಿಂದ ಮಾಡಬೇಕು ಅನ್ನೋದಿತ್ತು.
ಸಿಂಹ. ಹಾಂ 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 ಹಾಂ
ಬಟ್ ಇದೂ ಅಷ್ಟೇನೆ, ಇದಕ್ಕೆಲ್ಲ ತುಂಬ ಟೈಮ್ ತಗೊಂಡಿದ್ದೆ ಮತ್ತು ತಲೆ ಕೆಡಿಸ್ಕೊಂಡಿದ್ದೆ. ಬಟ್ ಫೈನಲಿ ನಮಗೆ ತುಂಬ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ ಚೆನ್ನಾಗಿ ಮಾಡಿಸಿದ್ವಿ, ಎರಡು ಸಲ ಮಾಡಿಸಿದ್ವಿ. ಅದೇನೋ ಆಗಾಗ ಸ್ವಲ್ಪ ಬ್ರೇಕ್ ಆಯಿತು, ಮತ್ತು ಕೊನೆಗೆ ಒಂದು ಸ್ವಲ್ಪ ಹೊಟ್ಟೆ ಇದು ಆಲ್ಟ್ರೇಷನ್ ಮಾಡಿ ಮತ್ತೆ ಅವನ್ನ ಕೂರಿಸಿದ್ವಿ.
ಹಾಂ ಹಾಂ ಹಾಂ
ಚೆನ್ನಾಗಿ ಟೀಕ್.
ಯಾವ ವುಡ್ದು ಮೇಡಮ್ ಇದು? ಟೀ ಕೂಡ ಇದು? ಇದೆಲ್ಲಿಂದ ನೀವು ಪ್ರೊಕ್ಯೂರ್ ಮಾಡೋದು?
ಇದು ಅಷ್ಟೇ ತುಂಬ ಒಂದು ದೊಡ್ಡ ತುಂಡು ತೊಗೊಂಬಂದು ಮಾಡಿಸಿದ್ದದು.
ಹಾಂ ಹಾಂ
ಎರಡು ಸಲ ಮಾಡಿಸಿದ್ವಿ, ಸರಿ ಬರಲಿಲ್ಲ.
ಹಾಂ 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 ಹಾಂ
ನಿಮ್ಗೆ ಗೊತ್ತಾಗ್ತದೆ ನೋಡಿ, ಮತ್ತೆ ಇಲ್ಲಿ ಪ್ಯಾಚ್ ವರ್ಕ್ ಎಲ್ಲ ಆಗಿದೆ.
ಹಾಂ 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 ಕರೆಕ್ಟ್ ಕರೆಕ್ಟ್.
ನಮ್ಮ ಮಗ ಕೊಡೋ ಡಿಸೈನೇ ಒಂದು, ಅವ್ರು ಮಾಡೋದೇ ಒಂದು ಹಂಗಾಗ್ಬಿಡುತ್ತೆ.
Okay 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 ಓ ಸೊ ಆಮೇಲೆ ಮಾಡಿಸಿರೋದು ಇದು.
ಹಂಗಾಗಿ ಪದೇ ಪದೇ ಹಾಂ ಫೈನಲಿ ಒಂದು ಸ್ವಲ್ಪ ಆಯಿತು.
ಇದು ಬಾಲದಿಂದ ಹಂಗೆ ಕಂಟಿನ್ಯೂಟಿ ಹೋಗುತ್ತಲ್ವಾ ಇದು ಮೇಲ್ಗೆ ರೇಲಿಂಗ್ಸು ಅದೇ ಕಂಟಿನ್ಯೂಟಿ ಹೋಗುತ್ತೆ.
ಹೌದು, ಇದು ಬ ಇದೆ ಇದೇ ಹಿಂಗೆ ಬಾಲ. ಹ್ಞೂ ಹ್ಞೂ
ಓಕೆ, ತುಂಬ ಚೆನ್ನಾಗಿದೆ. ಈ ಸ್ಟೇರ್ ಕೇಸ್ ಡಿಸೈನ್ಸ್ ತುಂಬ ಚೆನ್ನಾಗಿ. ಇದು ಕೂಡ ಹಾಫ್ ರೌಂಡ್ ಮಾಡಿದ್ದೀರಲ್ವಾ ಇದು?
ಇದು ಹಾಫ್ ರೌಂಡ್, ಯಾಕಂದರೆ ಕಾರ್ನರ್ಗೆ ಅದೇ ಸೂಟ್ ಆಗುತ್ತಲ್ವಾ. ಅದೇ ಇದಕ್ಕೆಲ್ಲ ಸಣ್ಣ ಸಣ್ಣದಕ್ಕೆಲ್ಲನೂ ಅವನು ಡಿಸೈನ್ ಮಾಡೋದು, ಹಿಂಗೆ ಬರಬೇಕು ಅಂತ ನಂಗೆ ಹೇಳೋದು.
ಹಾಂ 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 ಹಾಂ
ಮತ್ತೆ ನಾನು ಅವರು ಲೇಬರ್ಸ್ ಹತ್ರ ಇಂಜಿನಿಯರ್ಸ್ ಹತ್ರ ಮಾತಾಡಿ, ಇಲ್ಲ ನಮ್ಮ ಮಗನ ಕಾನ್ಸೆಪ್ಟ್ ಇದೆ ಅಂದ್ರೆ ಅವರು <laughs> ಅವರು ತುಂಬ ತಲೆ ಸಿಕ್ಕ ಸಿಕ್ಕಾಪಟ್ಟೆ ಒನ್ ಇಯರ್ ನನಗೆ ರೆಸ್ಟೇ ಇರ್ತಿಲ್ಲ ಹಾಗೆ.
ಹಿಂಗಿದೆ ಅಂತ ಹೇಳೋದು. ಭಾಳ ತಲೆ ಕೆಡಿಸ್ಕೊಂಡಿದ್ದೀರಾ ಬಿಡಿ ನೀವು. ನಿಮ್ಮ ಮಗನ ಕನ್ಸು ನನ್ಸು ಮಾಡೋದಕ್ಕೋಸ್ಕರ ಭಾಳನೇ ಇಷ್ಟಪಟ್ಟಿದ್ದೀರಾ.
ಹೌದು ಹೌದು.
ಓಕೆ, ಇಲ್ಲಿ ನಮ್ಮ ಮೈಸೂರು.
ಮೈ ಮೈಸೂರು ಥರಾನೇ, ಬಟ್ ಮೈಸೂರಲ್ಲ.
ಹಾಂ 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 ಹಾಂ
ಇದು ಬಂದು ಇದು ಶ್ರೀಲಂಕಾ.
ತಂಜಾವೂರು ಇರ್ಬೇಕು. ಶ್ರೀಲಂಕಾನ ಇದು?
ಶ್ರೀಲಂಕಾ ಹೌದು.
ಇದು ಶ್ರೀಲಂಕಾದ ಇದು? ವಾವ್. ಓಕೆ, ಶ್ರೀಲಂಕಾದಿಂದ ತರಿಸಿರೋದಾ ಮೇಡಮ್ ಇದು?
ಆ್ಯಕ್ಚುಲಿ ನಮ್ಮ ಸೊಸೆ ಬಂದು ಫ್ಯಾಷನ್ ಡಿಸೈನರ್, ಅವಳಿಗೆ ಇದೆಲ್ಲ ಒಂದು ಸ್ವಲ್ಪ ಇಷ್ಟ.
ಹಾಂ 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 ಹಾಂ
ಅವ್ರ ಫ್ರೆಂಡ್ ಯಾರೋ ಗಿಫ್ಟ್ ಮಾಡಿದರೆ ಅದನ್ನು ನಾನು ಫ್ರೇಮ್ ಹಾಕ್ಸಿ ಇಟ್ಟಿದ್ದೀನಿ.
Okay okay, super super. ಆಮೇಲೆ ಇಲ್ಲಿ ಎಷ್ಟು ರೂಮ್ಗಳಿದೆ ಮೇಡಮ್ ಇಲ್ಲಿ ನಿಮಗೆ?
ಇಲ್ಲಿ ಸಿಂಗಲ್ ರೂಮ್ ಒಂದೇ ಇದೆ, ಅದು ಸ್ಟೋರ್ ರೂಮ್ ಅಂತ.
ಹಾಂ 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 ಸ್ಮಾಲಾಗಿ ಕಿಚನ್ ಮಾಡಿದ್ದೀರಾ.
ಕಿಚನ್ ಚಿಕ್ಕದಾಗಿದೆ ಅಷ್ಟೇ. ಡೈನಿಂಗ್ ಹಾಲ್ Small kitchen.
So ಇಲ್ಲಿ ಡೈನಿಂಗ್ ತೊಗೊಂಡಿದ್ದೀರಾ?
ಹಾಂ, ಇಲ್ಲಿ ಡೈನಿಂಗು
ಡೈನಿಂಗ್ ಇದು ಇದು ಇಟಾಲಿಯನ್ ಮಾರ್ಬಲ್ ಹಾಗೆ ಕಂಟಿನ್ಯೂಟಿ.
ಇಟಾಲಿಯನ್ ಮಾರ್ಬಲ್. ಹೌದು.
ಓಕೆ ಓಕೆ ಸೊ ಹಾಂ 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 ಸೊ ಇಲ್ಲಿ ಕಿಚನ್ ಬರುತ್ತಲ್ವಾ?
ಹ್ಞೂ,
ಓಕೆ, ಇದು ಸಿಂಪಲ್ ಆಗಿದೆ.
ಸಿಂಪಲ್ ಕಿಚನ್ ಒಂದು ಸಿಂಪಲ್.
ಹಾಂ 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 ಸೊ ಕಿಚನಲ್ಲಿ ನೀವು ಯಾವುದೇ ರೀತಿ ಈಕೋ ಫ್ರೆಂಡ್ಲಿತನ ಇಂಟಿಗ್ರೇಟ್ ಮಾಡಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೇನು ನಮ್ಮ ಸೊಸೆ ಏನಂದ್ರೆ ಬೇಡ, ನಾನು ಕಿಚನ್ ಏನಲ್ಲಿ ನಾನು ಇರಲ್ವಲ್ಲ, ಯಾರೋ ತಾನೇ ಇರ್ತಾರೆ.
ಹಾಂ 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 ರೂಮ್ ಕೂಡ ಸಿಂಪಲ್ ಸ್ಟೋರ್ ರೂಮ್ ಥರ ಮಾಡಿರೋದು.
ಅದು ಇದು ಸ್ಟೋರ್ ರೂಮ್ ಅಷ್ಟೇ, ಸ್ಟೋರ್ ರೂಮ್ ಥರ.
ಓಕೆ, ಬನ್ನಿ ಮೇಡಮ್ ಮೇಲ್ಗಡೆ ಹೋಗೋಣ.
ಹಾಂ ಬನ್ನಿ.
ಸೊ ಮೇಲೆ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಏನಿದು?
ಇಲ್ಲೆಲ್ಲ ಏನಿಲ್ಲ, ಬರೀ ಸ್ಟೋನೇನೆ ಇದು.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ಎಲ್ಲೂ ಒಂದೇ ಒಂದು ಪಿಲ್ಲರ್ ಇಲ್ಲ.
ಓಕೆ.
ತುಂಬ ಜನ ಬೇಕಾದಷ್ಟು ಹೆದರ್ಸಿದ್ರು ನಮಗೆ, ನೀವು ಪಿಲ್ಲರ್ ಇಲ್ಲ, ನಾಳೆ ದಿವಸ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ನನಗೇನಂದರೆ ಎರಡೂ ಕಡೆ ಕಲ್ಲಿರೋದ್ರಿಂದ ಕಲ್ಲಿನಲ್ಲೇ ಕಟ್ಟಿರೋದ್ರಿಂದ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು. ಬಟ್ ನಮ್ಮ ನಮ್ಮ ಮಗನಿಗೇನಂದರೆ ಎಲ್ಲೂ ಕಬ್ಬಣನ ಬಳಸಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಅವನಿಗೆ.
ಅವ್ರು ಹೇಳಿದ್ರಲ್ಲ ಈಕೋ ಫ್ರೆಂಡ್ಲಿ ಅಂತ, ಆ ಥರನೇ ಬರಬೇಕು.
ಹಾಂ, ಕಬ್ಬಣನೇ ಬಳಸಬಾರ್ದು ಅನ್ನೋದಿತ್ತು.
ಹಾಂ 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 ಹಾಂ
ಹಂಗಾಗಿ ಅದನ್ನು ಹಾಗೆ ಧೈರ್ಯ ಮಾಡಿ ಕಟ್ಕೋತಾ ಬಂದ್ವಿ.
ಧೈರ್ಯ ಮಾಡಿ ಕಟ್ಬಿಟ್ರಿ ಅಲ್ವಾ? ಸೊ ಹತ್ತು ವರ್ಷದಿಂದ ನಿಮ್ಗೆ ಇಲ್ಲಿವರೆಗೂ ಸ್ಟ್ರಕ್ಚರಲ್ಲಿ ಯಾವುದೇ ರೀತಿ ಕ್ರ್ಯಾಕ್ ಆಗಲಿ ಬಂದಿದ್ದು ಏನಾದರೂ ಇದೆಯಾ?
ಹೌದು, ನೀವೇ ನೋಡ್ಬೋದು, ಎಲ್ಲೇ ಒಂದು ಸಣ್ಣ ಎಣ್ಣು ಒಂದು ಸಣ್ಣ ಕ್ರಾಕ್
ಏನೂ ಇಲ್ವಾ ಸರ್? ತೊಂದರೆ ಇಲ್ಲ.
ಇದು ನೋಡಿ, ಈ ಕಲ್ಲು ಮಲೆ ಮಹದೇಶ್ವರನ ಬೆಟ್ಟ.
ಇಲ್ಲ.
ಯಾವ್ದು ಹೇಳಿ?
ಇದೆ ಇದು ಮೈಸೂರು ಹತ್ತಿರದಲ್ಲಿ, ಅಲ್ಲಿಂದ ತೊಗೊಂಬಂದಿದ್ದು, ಹತ್ರ ಹತ್ರ ಅಲ್ಲಿನೇ.
ಹಾಂ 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 ಮಲೆಮಹದೇಶ್ವರ ಬೆಟ್ಟದ ಇದು?
ಹ್ಞೂ
ಓಕೆ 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 ಬನ್ನಿ ಮೇಡಮ್, ಹಾಗೆ ಮೇಲೆ ಹೋಗ್ಬಿಡೋಣ. ಆ್ಯಂಡ್ ಇದು ಅಷ್ಟೇ ತುಂಬ ಯೂನಿಕ್ ಆಗಿ ಬಂದಿದೆ.
ಹ್ಞೂ
ಸೊ ನೋಡಿ ವೀಕ್ಷಕರೇ,
ಅದು ಒಂದಕ್ಕೊಂದು ಮ್ಯಾಚ್ ಮಾಡ್ಕೊಂಡು ಮಾಡಿಕೊಂಡು.
ಮ್ಯಾಚ್ ಮಾಡ್ಕೊಂಡು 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 ಬಂದಿರೋವಂಥದ್ದು.
ಹೌದು,
ಓಕೆ, ಅಲ್ಲಿ ಗೊತ್ತಾಗುತ್ತೆ ನೋಡಿ, ಲ್ಯಾಟ್ರೈಟ್ ಸ್ಟೋನು ಎಕ್ಸ್ಪೋಸ್ ಆಗಿದೆ ಅಲ್ವಾ ಅಲ್ಲಿ?
ಹಾಂ, ಹೌದು ಹೌದು.
ಓಕೆ, ಸೂಪರ್.
ಬಟ್ ಎಲ್ಲೇ ಎಲ್ಲೂ ನಾವು ಪ್ಲಾಸ್ಟಿಂಗ್ ಮಾಡಿಲ್ಲ ಹೊರಗಡೆ ಆಗಲಿ, ಮರಳನ್ನು ಜಾಸ್ತಿ ಉಪಯೋಗಿಸಿಲ್ಲ.
ಹಾಂ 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 ಪ್ಲಾಸ್ಟಿಂಗ್ ಅನ್ನೋದೇ ಇಲ್ಲ ನಿಮ್ಮ ಮನೆಯಲ್ಲಿ?
ಇಲ್ಲ, ಪ್ಲಾಸ್ಟಿಂಗ್ ಅನ್ನೋದಿಲ್ಲ. ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಕೆಲವೊಂದು ನಾವು ಮಾಡಿಸ್ಕೊಂಡಿರೋದು ಬೇಕು ಅಂತೇಳಿ.
ಹಾಂ ಹಾಂ
ಇದು ಸೆಂಟ್ರಿಗೆ ಜಾಯಿಂಟಿಂಗಿಗೆ ಮಾತ್ರ ಮಾಡ್ಕೊಳ್ಳೋದು.
ಓಕೆ, ಸೊ ಇದು ಒಂಥರ ಲಿವಿಂಗ್ ಥರ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ.
ಹೌದು, ಲಿವಿಂಗ್ ಏರಿಯಾ ಥರ.
ಓಕೆ, ಇಲ್ಲಿಂದ ಹೀಗೆ ಟೆರೆಸ್ಗೆ ಹೋಗುತ್ತಾ ಮೇಡಮ್?
ಟೆರೆಸ್ಗೆ ಹೋಗ್ಲಿಕ್ಕೆ ಅಂತಂದರೆ ಅಲ್ಲಿ ಚಿಕ್ಕದಾಗಿ ಜಿಮ್ ರೂಮ್ ಅಂತ ಮಾಡ್ಕೊಂಡಿದ್ವಿ.
ಓ, ಅದು ಮಾಡಿದ್ದೀರಾ ಇಲ್ಲಿ?
ಹಾಂ, ಇದು ಎಮ್ ಎಸ್ ಅಲ್ಲಿ.
ಇದು ಕಂಪ್ಲೀಟಾಗಿ ಎಮ್ ಎಸ್ ಅಲ್ಲೇ ಕ್ರಿಯೇಟ್ ಮಾಡಿರೋದು ಈ ಕಡೆ. ಓಕೆ, ಆಮೇಲೆ ಇಲ್ಲಿ ಬಂದರೆ ಇಲ್ಲಿಂದ ಇಲ್ಲಿ ಹೋಗ್ಬೋದು ನಾವು.
ನಾವಿಲ್ಲಿ ಹೊರಗಡೆ ಬಾಲ್ಕನಿಗೆ ಹೋಗ್ಬೋದು.
ಇದು ಬಾಲ್ಕನಿ ಏರಿಯಾ.
ಹಾಂ, ಬಾಲ್ಕನಿ.
ಓಕೆ, ಬನ್ನಿ ತೋರಿಸಿ ಮೇಡಮ್, ನಡೀರಿ.
ತುಂಬ.
ಸೊ ಬಾಲ್ಕನಿಲೂ ಅತನ ಗುಡಿನೇ ಕಂಟಿನ್ಯೂ ತೊಗೊಂಡಿದ್ದೀರಾ?
ಹೌದು ಹೌದು, ಮೇಲ್ಗಡೆದು ಅತ್ತಂಗುಡಿನೇ.
ಹಾಂ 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 ಹಾಂ
ಬಟ್ ಇವಾಗ ಅಲ್ಲಿ ಜಿಮ್ ಎಲ್ಲನೂ ಡಿಸ್ಕನೆಕ್ಟ್ ಮಾಡಿದ್ದೀವಿ, ಅಲ್ಲಿ ಕಂಟಿನ್ಯೂ ಮಾಡ್ಕೊಂಡ್ವಲ್ಲ.
ಓಕೆ ಓಕೆ. ಇದು ಬೇಸಿಗೆಗಾಲದಲ್ಲೂ ತಂಪಾಗಿರುತ್ತಾ ಇದು?
ಸಿಕ್ಕಾಪಟ್ಟೆ ತಣ್ಣಗಿರುತ್ತೆ.
ಚಳಿಗಾಲದಲ್ಲಿ <laughs> ಇನ್ನು ಜಾಸ್ತಿನೇ ಚಳಿ ಇರುತ್ತೆ.
ಚಳಿಗಾಲದಲ್ಲಿ ಸ್ವಲ್ಪ ಚಳಿಯಾಗಿರುತ್ತೆ, ಇವಾಗಿದೆಯಲ್ಲ ಹಂಗೆ ಚಳಿ ಇರುತ್ತೆ, ಎ ಸಿನಲ್ಲಿ ಇದ್ದಂಗೆ ಇರುತ್ತೆ.
ಓಕೆ ಓಕೆ. ಸೊ ಇವೆಲ್ಲ ನೀವು ಎಮ್ ಎಸ್ ಅಲ್ಲಿ ಇದು ಒಂಥರ ಆ್ಯಂಟಿಕ್ ಫಿನಿಶ್ ಅಲ್ವಾ ಇದು?
ಹೌದು ಹೌದೌದು.
ಇದು ಈ ಥರ ಅದು ಚೆನ್ನಾಗಿ ಕಾಣಿಸುತ್ತೆ, ಮ್ಯಾಚ್ ಆಗುತ್ತೆ ಇದಕ್ಕೆ.
ಹಾಂ, ಅದಕ್ಕೆ ಅದು ಮ್ಯಾಚ್ ಮಾಡಿನೇ ಆ ಡಿಸೈನ್ಸ್ ಎಲ್ಲ ಮಾಡಿಸಿರೋದು.
ಇದು ಲ್ಯಾಟ್ ಲ್ಯಾಟ್ರಾ ಸ್ಟೋನ್ ಇಷ್ಟು ದೊಡ್ಡದು ಬರುತ್ತಾ ಮೇಡಮ್? ಇಷ್ಟು ಬಿಗ್ ಇರುತ್ತಾ ಇದಲ್ವಾ?
ಇಲ್ಲ, ಇದು ಏನು ಮಾಡಿದ್ದೀವಿ ಅಂತಂದರೆ ಈ ಜಾಯಿಂಟ್ಸ್ ಬರುತ್ತಲ್ವ, ಜಾಯಿಂಟ್ಸ್ ಎಲ್ಲ ಫುಲ್ ಫಿನಿಶ್ ಮಾಡಿಬಿಟ್ಟು ಪ್ಲೈನ್ ಮಾಡಿಬಿಟ್ಟು ಒಂದು ಮೆಜರ್ಮೆಂಟಿಗೆ ಇದನ್ನು ಪೇಂಟಲ್ಲಿ ಡಿಸೈನ್ ತೋರಿಸಿರೋದಷ್ಟೆ.
ಹಾಂ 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 ಓ, ಆ ಥರ ಮಾಡಿರೋದು.
ಹಾಂ ಹೌದು.
ಓಕೆ, ಬೇಸಿಕಲಿ ಇಷ್ಟು ದೊಡ್ಡದು ಬರೋದಿಲ್ಲ ಅಲ್ವಾ ಇದು?
ಹಾಂ, ಇಷ್ಟು ದೊಡ್ಡದು ಬರಲ್ಲ.
ಓಕೆ.
ಅಂದರೆ ನಾವು ಫ ಇದನ್ನು ಅದನ್ನು ಇದು ಪೋಕಿಂಗ್ ಮಾಡ್ತಾರಲ್ವ, ಆವಾಗ ಸೈಜ್ ಒಂದು ಸೈಜಲ್ಲಿ ಕೂರಿಸ್ತಾರೆ.
ಹಾಂ ಹಾಂ ಪೋಕಿಂಗ್, ಹಾಂ, ತೋರಿಸ್ಕೊಳ್ಳೋದು.
ಹಾಂ, ಆವಾಗ ಪ್ಲೈನಾಗಿ ಮಾಡಿಬಿಡೋದು. ಮತ್ತು ಸಿಮೆಂಟೆಲ್ಲ ಜಾಯಿಂಟ್ ಸಿಮೆಂಟೆಲ್ಲ ಕಾಣಿಸ್ಬಾರ್ದು ಅಂತ ಅಂದ್ಬಿಟ್ಟು ಮತ್ತೆ ಫುಲ್ ಅದನ್ನೆಲ್ಲ ಫಿಲ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಇದನ್ನೆಲ್ಲ ಸಣ್ಣ ಸಣ್ಣ ಹೋಲ್ಸ್ ಎಲ್ಲ ಫಿಲ್ ಮಾಡ್ತಾರೆ ಕಲರ್ಸ್ ಪೇಂಟ್ ಇದರಿಂದ, ಸಿಮೆಂಟಲ್ಲಿ ಕಲರ್ಸ್ ಮಿಕ್ಸ್ ಮಾಡಿ.
ಹ್ಞೂ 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 ಇಲ್ಲಲ್ವಾ?
ಹಾಂ, ಅದು ಈ ಸಣ್ಣ ಹೋಲ್ಸ್ ಇರುತ್ತೆ ನೋಡಿ ಕಲ್ಲಲ್ಲಿ, ಆ ಹೋಲಲ್ಲೆಲ್ಲ ಹುಳ ಬಂದು ಗೂಡು ಕಟ್ಬಿಡುತ್ತೆ.
ಓಕೆ ಓಕೆ ಓಕೆ. ಇದ್ರೊಳಗಡೆ ಹೋಲ್ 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 ಇರುತ್ತೆ, ಗೂಡು ಕಟ್ಕೊಳ್ಳುತ್ತೆ. ಹೌದು.
ಹಾಗಾಗಿ ಅದನ್ನೆಲ್ಲ ಕ್ಲೋಸ್ ಮಾಡಿ ಬರೀ ಡಿಸೈನ್ ಮಾತ್ರ ಇಟ್ಕೊಂಡಿದ್ವಿ.
ಓ, ಆ ಆ ತೊಂದರೆ ಇರುತ್ತಲ್ವಾ ಅದು?
ಹೌದು ಹೌದು. ಫಿ ತುಂಬ ಜನ ನಾನು ನೋಡ್ದಂಗೆ ಒಂದು ಕಡೆ ಇದೇ ತ ಕಲ್ಲಿನಲ್ಲಿ ಎಮ್ ಎಸ್ ಪಾಳ್ಯದಲ್ಲಿ ಒಬ್ಬರು ಬಿಲ್ಡಿಂಗ್ ಕಟ್ಟಿದ್ರು.
ಹಾಂ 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 ಹಾಂ
ಕಟ್ಬಿಟ್ಟು ಯಾವಾಗಲೂ ಬಂದು ಹುಳುಗಳು ಗೂಡು ಕಟ್ಟುತ್ತೆ ಅಂತ ಬಿಲ್ಡಿಂಗೇ ಡೆಮಾಲಿಷ್ ಮಾಡಿ ಮತ್ತೆ ಬೇರೆ ಬಿಲ್ಡಿಂಗ್ ಕಟ್ಕೊಂಡ್ರು ಅವರು.
ಹೌದಾ?
ನಮ್ಗೆ ಹಂಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಹೋಲ್ಸ್ ಎಲ್ಲ ಮುಚ್ಚಿಸ್ಬಿಟ್ಟು ಕಲ್ಲಿದೆ ಇರಬೇಕು, ಅದ್ರದ್ದು ನಮಗೆ ಏನು ನೇಚರಾಗಿ ನಮ್ಗೆ ಏನು ಸಿಗಬೇಕು ಅದು ಸಿಗಬೇಕು, ಬಟ್ ನಮಗೆ ಇದು ಹೋಲ್ಸ್ ಇರಬಾರ್ದು, ಹುಳ ಆಗಬಾರ್ದು ಅನ್ನೋ ಥರ ಮಾಡಿಸ್ಕೊಂಡ್ವಿ.
ಹಾಂ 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 ತೊಂದರೆನೂ ಆಗಬಾರ್ದು. ಓಕೆ ಓಕೆ, ಚೆನ್ನಾಗಿದೆ. ಇದೇನು ಪಿಲ್ಲರ್ ಇದು? ಸುಮ್ಮನೆ ಹಾಕಿರೋದಾ ಪಿಲ್ಲರ್ ಇದು?
ಇಲ್ಲ ಇಲ್ಲ, ಕಾಂಕ್ರೀಟ್ ಪಿಲ್ಲರ್ ಕೆಳಗಿಂದ ಸಪೋರ್ಟಿಗೆ. ಹೌದು.
ಕೆಳಗಡೆಯಿಂದ ಬರುತ್ತೆ. ಓ, ನಿಮ್ಮನೆ ಎಂಟ್ರೆನ್ಸಿಂದ ಬರುತ್ತೆ ಇದು.
ಹಾಂ, ಕೆಳಗಡೆ ತನಕ ಹೋಗಿದ್ದೆ ನೋಡಿ ಅದು.
ಓಕೆ, ಹಾಂ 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 ಚೆನ್ನಾಗಿದೆ ಇದು. ನಿಮ್ಮ ಈ ರೌಂಡ್ ಇದೆ ಅಲ್ಲ, ಎಕ್ಸೆಪ್ಷನಲ್ ಮೇಡಮ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದು ಹೌದು. ತುಂಬ ಜನ ಹೇಳಿದ್ರು ಮನೆಗೆ ರೌಂಡ್ ಮಾಡ್ತಿದ್ದೀರಾ, ಆ್ಯಕ್ಚುಲಿ ವಾಸ್ತು ಬರಲ್ಲ ಹಾಗೆ ಹಂಗೆ ಅಂತೇಳಿ.
ಓಕೆ,
ದೇವ್ರ ಮೇಲೆ ಭಾರ ಹಾಕಿದ್ವಿ, ನಮಗೇನು ತೊಂದರೆ ಅಂತೂ ಆಗಲಿಲ್ಲ.
ಸೊ ನೀವು ವಾಸ್ತು ನೋಡಿದ್ದೀರಾ ನೋಡಿಲ್ವಾ?
ನಮ್ಮ ಮಗ ತುಂಬ ವಾಸ್ತುನ ಅರೆದು ಕುಡಿದು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು.
<laughs> ಸೊ ವಾಸ್ತು ಎಲ್ಲ ಇಂಟಿಗ್ರೇಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ವಿ.
ಓಕೆ.
ಇದೊಂದು ಸಣ್ಣ ರೂಮು.
ಹಾಂ ಹಾಂ
ಬಟ್ ಇದೇನಂದರೆ ಕೆಳಗಡೆ ದೇವ್ರ ರೂಮ್ ಬಂದಿದೆ.
ಹಾಂ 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 ಹಾಂ
ದೇವ್ರ ರೂಮ್ ಇರೋ ಕಡೆ ನಾವು ಲಿವಿಂಗ್ ಅದು ಇದು ಬೆಡ್ಡೆಲ್ಲ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಇಲ್ಲಿ ಆಫೀಸ್ ರೂಮ್ ಥರ ಮಾಡ್ಕೊಂಡಿದ್ವಿ.
ಹಾಕಬಾರ್ದು. ಹೌದು ಹೌದು. ಹಾಂ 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 ಸುಮ್ಮನೆ ಹಂಗೆ ಬಿಟ್ಬಿಟ್ಟಿದ್ದೀರಲ್ವಾ?
ಹಾಂ, ಸ ಹಾಗೆ ಬಿಟ್ಟಿದ್ವಿ.
ಓಕೆ, ಸೊ ಇಲ್ಲೊಂದು ಲಿವಿಂಗ್ ಥರ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ.
ಹೌದು ಹೌದು.
ಸೊ ಟಿ ವಿ ಯೂನಿಟ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಆಲ್ಮೋಸ್ಟ್ ನಿಮ್ದೆಲ್ಲ ವುಡ್ಡಲ್ಲೇ ಎವ್ರಿಥಿಂಗ್ ಅಲ್ವಾ ಇದು?
ಹ್ಞೂ, ಹೌದು ಹೌದು.
ಚೆನ್ನಾಗಿದೆ ಮೇಡಮ್ ಇದು. ಇದೆಲ್ಲ ಎಲ್ಲಿಂದ ತೊಗೊಂಬರೋದು?
ಈ ಸೀಸಮ್ ವುಡ್ ಇದು ನಮ್ಮ ಸೊಸೆಗೆ ಸೀಸಮ್ ಸ್ವಲ್ಪ ಇಷ್ಟ ಆಗುತ್ತೆ.
ಶೀಶಮ್ ಚೆನ್ನಾಗಿದೆ ಮೇಡಮ್ ಇದು.
ಹಾಂ ಹೌದು.
ಶೀಶಮ್ ಸೂಪರ್ ಲುಕ್ ಕೊಡುತ್ತೆ ಇದು. ಓಕೆ, ಇಲ್ಲಿ ಮೇಲ್ಗಡೆ ಎರಡು ಬೆಡ್ರೂಮ್ ಇದೆಯಾ? ಸೊ ಇಡೀ ಮನೆ ಬಂದ್ಬಿಟ್ಟು two two B H K
ಮೇಲ್ಗಡೆ ಎರಡು ಬೆಡ್. ಹಾಂ, ಟೂ ಬಿ ಎಚ್ ಕೆ ಕೆಳಗಡೆ ಒಂದು. ಹೌದು ಹೌದು.
ಸ್ಮಾಲ್ ರೂಮು, ಮೇಲ್ಗಡೆ ಜಿಮ್ ರೂಮಾ?
ಹಾಂ,
ಓಕೆ. ಸೊ ಇದು ಯಾರ ರೂಮ್ ಮೇಡಮ್ ಇದು?
ಇದು ನಾನೇ ಇರ್ತೀನಿ ಈ ರೂಮಲ್ಲಿ.
ನಿಮ್ಮ ರೂಮಾ ಇದು?
ಹ್ಞೂ,
ಸೊ ಇಲ್ಲಿ ಓ ಇಲ್ಲೇ ಲ್ಯಾಟ್ರಲ್ ಸ್ಟೋನ್ ಫಿನಿಶಿಂಗ್ ಇಲ್ಲೇ ಬಂದ್ಬಿಡುತ್ತೆ ನಮಗೆ.
ಸೇಮ್. ಹೌದು, ಇಲ್ಲೇನು ಮತ್ತೆ ಏನು ಮಾಡಿಲ್ಲ.
ಇದಕ್ಕೆ ಡ್ರಿಲ್ ಎಲ್ಲ ಮಾಡ್ಬೋದಾ? ಏನು ತೊಂದರೆ ಇಲ್ವಾ ಮೇಡಮ್?
ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ನಾವೆಲ್ಲೂ ಜಾಸ್ತಿ ಡ್ರಿಲ್ ಎಲ್ಲ ಮಾಡಿಲ್ಲ. ಒಂದೆರಡು ಫೋಟೋಸು ಮತ್ತು ಎ ಸಿ ಫಿಟ್ ಮಾಡೋದಕ್ಕೆ ಬಿಟ್ಟರೆ ಬೇರೆ ಎಲ್ಲೂ ಏನು ಜಾಸ್ತಿ ಪದೇ ಪದೇ ಹೊಡೆಯುವಂಥದ್ದು ಮಾಡೋವಂಥದ್ದು ಎಂಥದ್ದಾಗಲಿಲ್ಲ.
ಹ್ಞೂ ಹ್ಞೂ ಹಾಂ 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 ಓಕೆ. ಸೊ ಇದು ವಾಶ್ರೂಮು.
ಹ್ಞೂ,
ಸೊ ಇದು ಲ್ಯಾಟ್ರಲ್ ಸ್ಟೋನ್ ಬಳಸಿಲ್ಲ ಇಲ್ಲಿ?
ಎಲ್ಲ ಬಳಸಿ ಅದಲ್ಲೇ ಬಳಸಿರೋದು. ಮತ್ತು ಟೈಲ್ಸ್ ಹಾಕ್ಬಿಟ್ಟು, ಯಾಕೆ ಟೈಲ್ಸ್ ಹಾಕಲೇಬೇಕಲ್ವಾ, ಹಾಂ ಕವರ್ ಮಾಡಿದ್ದೀವಿ.
ಹಾಂ ಹಾಂ ಓ ಕವರ್ ಮಾಡಿಬಿಟ್ಟಿದ್ದೀರಾ ಅದ್ರ ಮೇಲ್ಗಡೆ.
ಹಾಂ, ಇದು ಮಾತ್ರ ಫಿನಿಶಿಂಗ್ ಮಾಡ್ಕೊಂಡಿದ್ವಿ.
ಓಕೆ ಓಕೆ ಓಕೆ.
ಇದೆಲ್ಲ ಹಾಗೆ ಬಿಟ್ಟಿದ್ದೀವಿ. ಒಂದು ರೂಮ್ ಆದರೆ ಇರಲಿ, ಪೇಂಟ್ ಮಾಡೋ ಕೆಲಸ ಇರಲ್ವಲ್ಲ,
ಹಾಂ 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 ಲುಕ್ಕು ಚೆನ್ನಾಗಿರುತ್ತೆ.
ಲುಕ್ ಚೆನ್ನಾಗಿ ಬರುತ್ತೆ, ನ್ಯಾಚುರಲ್ ಆಗು ಇರುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟು.
ಹಾಂ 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 ಆಮೇಲೆ ಇಲ್ಲೊಂದು ಎರಡು ಪೇಂಟಿಂಗ್ ನೋಡಿದೆ ನಾನು.
ಹ್ಞೂ
ಪೇಂಟಿಂಗ್ ಎಲ್ಲ ಎಲ್ಲಿಂದ ತರ್ತೀರಾ ಮೇಡಮ್ ನೀವು? ಇಷ್ಟೊಂದು ಚೆನ್ನಾಗಿದೆ, ಯುನಿಕ್ ಆಗಿದೆ ಒಂದ್ರ ನಂತರ ಒಂದು.
ನನಗದು ಹೆಸರು ಬರ್ತಿಲ್ಲ. ಇದು ನಮ್ಮ ಚಿತ್ರಕಲಾ ಪರಿಷತ್.
ಚಿತ್ರಕಲಾ ಪರಿಷತ್ತಾ? ಕರೆಕ್ಟು, ಚಿತ್ರಕಲಾ ಪರಿಷತ್ತಿಂದ ತಂದಿರೋದೆಲ್ಲ ಅಲ್ವಾ?
<laughs> ಚಿತ್ರಕಲಾ ಪರಿಷತ್. ಹೌದು ಹೌದು ಹೌದು.
ತುಂಬ ಚೆನ್ನಾಗಿದೆ. ಇದು ನಿಮ್ಮ ಮಗನ ಬೆಡ್ರೂಮಾ?
ಹಾಂ, ಮಗನ ಬೆಡ್ರೂಮು.
ಓಕೆ. ಸೊ ಇಲ್ಲೂ ಒಂದು ವಾಲ್ ಬರುತ್ತೆ ಅಲ್ವಾ, ಯುನಿಕ್ ಆಗಿ.
ಹೌದು. ವುಡ್ಡದು ಏನು ವರ್ಕ್ ಮಾಡಿದ್ವಿ ಅದ್ರ ಹಿಂದೆ ಎಲ್ಲ ಸೇಮ್ ವಾಲೆ,
ಹಾಂ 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 ಓ ಈ ವುಡ್ ಹಿಂದ್ಗಡೆ ಎಲ್ಲ ವಾಲೇನಾ ಇದು?
ಸೇಮ್ ವಾಲೆ.
ಓಕೆ, ಚೆನ್ನಾಗಿದೆ ಮೇಡಮ್. ಬನ್ನಿ.
ಬಟ್ ನಾವು ಪ್ಲಾಸ್ಟಿಕ್ ಮಾಡಲಿಲ್ಲ, ಹಾಗೆ ವುಡ್ ವರ್ಕ್ ಮಾಡ್ಕೊಂಬಿಟ್ವಿ.
ವುಡ್ ವರ್ಕ್ ಅನ್ನು ಡೈರೆಕ್ಟಾಗಿ ಮಾಡಿದ್ದೀರಾ?
ಹೌದು ಹೌದೌದು.
ಹಾಂ ಹಾಂ ಹಾಂ
ಯಾಕಂದರೆ ಇದೇನು ಗೆದ್ಲು ಬರಲ್ವಲ್ಲ, ಈ ಕಲ್ಲಲ್ಲಿ ಗೆದ್ಲು ಬರಲ್ಲ, ಗೆದ್ಲು ಬರಲ್ಲ.
ಹೌದೌದೌದು. ಹಾಂ ಓ ಗೆದ್ದಲಿಲ್ಲ, ತೊಂದರೆ ಇಲ್ಲ.
ಹಾಂ, ಆ ಕಲ್ಲನ್ನು ವಾಶ್ ಮಾಡಿದ್ದೀವಿ ಆಲ್ರೆಡಿ.
ಓಕೆ ಓಕೆ. ಇದು ಶೀಶಮ್ದೇ ಅಲ್ವಾ ಇದು?
ಹೌದು, ಅದು ಹ್ಞೂ.
Chest of drawers. ಸೂಪರ್. ಬನ್ನಿ ಮೇಡಮ್, ಮೇಲೆ ನೋಡ್ಬಿಡೋಣ ಇವಾಗ. ಇದು ಟೆರಸ್ ಏರಿಯಾ ಅಲ್ವಾ?
ಹಾಂ, ಇದು ಟೆರೆಸ್ ಏರಿಯಾ.
ಏನೇನು ಯೂಸ್ ಮಾಡಿದ್ದೀರಾ ಇಲ್ಲಿ, ಯಾವ ಥರ ಮಾಡಿದ್ದೀರಾ?
ಇದರಲ್ಲಿ ಏನಿಲ್ಲ, ಮತ್ತು ಮಾಮೂಲಿ ಸಿಮೆಂಟ್ ಹಾಕ್ಸಿದ್ವಿ, ಅದ್ರ ಮೇಲೆ ಇದು ಶೀಟ್ ಒಂದು ಹಾಕ್ಸ್ಕೊಂಡ್ವಿ ಫಿನಿಶಿಂಗ್.
ಆ ಕಡೆ ಶೀಟು, ಈ ಕಡೆ ಆತನಗುಡಿ ಟೈಲ್ಸ್ ಮತ್ತೆ.
ಇದು ಆತಂಗುಡಿ ಟೈಲ್ಸು. ಬಟ್ ಇದು ಅಷ್ಟೇ ತುಂಬ ಕೋಲ್ಡಾಗಿ ಚೆನ್ನಾಗಿರುತ್ತೆ.
ಹ್ಞೂ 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 ಹಾಂ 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 ಹಾಂ
ನಮಗೆ ಬೇಸಿಗೆಗಾಲದಲ್ಲಂತೂ ಒಂದು ಸ್ವಲ್ಪ ತಣ್ಣಗಿರುತ್ತೆ.
ಒಂಚೂರು ಗೆಟ್ ಟುಗೆದರ್ಗೆ ಈ ಏರಿಯಾ ಚೆನ್ನಾಗಿರುತ್ತೆ ಅಂತೀರಾ?
ಮನುಷ್ಯ ಗೆಟ್ ಟುಗೆದರ್ಗೆ ಅಂತಲೇ ಇಟ್ಕೊಂಡು, ಮೊದಲು ಜಿಮ್ಗೆ ಅಂತ ಇಟ್ಕೊಂಡಿದ್ವಿ.
ಹಾಂ ಹಾಂ
ಈಗ ಜಿಮ್ಮೆಲ್ಲ ಸ್ವಂತವಾಗಿ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಗೆಟ್ ಟುಗೆದರ್ಗೆ ಅಂತಲೇ ಫ್ರೆಂಡ್ಸ್ ನಾವೆಲ್ಲ ಸಣ್ಣ ಪಾರ್ಟಿ ಆಗಾಗ ಮಾಡ್ಕೋತೀವಿ, ಲೇಡೀಸ್ ಎಲ್ಲ ಸೇರ್ಕೊಂಡು.
ಮಾಡ್ಕೋತಾ ಇರ್ತೀರಾ. ಇಲ್ಲಿ ಇದು ಓಕೆ, ಇದೊಂದು ಸುಮ್ಮನೆ ಗೆಟ್ ಟುಗೆದರ್ಗೋಸ್ಕರ ಚೆನ್ನಾಗಿದೆ ಮೇಡಮ್ ಇದು.
ಸೇಮ್ ಕಲ್ಲೇ. ಹ್ಞೂ
ಸೊ ಇಲ್ಲೊಂದು ವಾಶ್ರೂಮ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ವಾ?
ಹಾಂ, ಇಲ್ಲೊಂದು ವಾಶ್ರೂಮ್. ಹೌದು
ಓಕೆ, this is ನಿಮ್ಮದು ಎಂಡ್ ಆಫ್ the house ಅಂತ ಹೇಳ್ಬೋದು ಇಲ್ಲಿಗೆ.
ಹೌದು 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 ಹೌದು.
ಸೊ ಈ ಮನೆ ಕಟ್ಟೋದಕ್ಕೆ ಟೋಟಲ್ ಕಾಸ್ಟ್ ಅವಾಗಲೇ ಹತ್ತು ವರ್ಷ ಹಿಂದೆನೆ ಎಷ್ಟಾಗಿರ್ಬೋದು ಮೇಡಮ್ ನಿಮ್ಮ ಪ್ರಕಾರ?
ಹಾಂ, ಹತ್ತು ವರ್ಷದ ಹಿಂದೆ ನನ್ನ ಅಂದಾಜಿನ ಪ್ರಕಾರ ಹತ್ರ ಹತ್ರ ಒಂದು ಏಯ್ಟಿ ಮೇಲೆ ಆಗ್ತಾ ಬಂತು.
ಹಾಂ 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 ಅಂತೂ ಕನಸಿನ ಮನೆ ನಿರ್ಮಾಣ ಮಾಡಿದ್ರೆ.
ಸ್ವಲ್ಪ ಲೋನೆಲ್ಲ ತೊಗೊಂಡಿದ್ವಿ. ನಿರ್ಮಾಣ ಆಯಿತು.
ಓಕೆ
ಆಮೇಲೆ ಒಂದೊಂದೇ ಸಣ್ಣ ಪುಟ್ಟದೆಲ್ಲ ಆಮೇಲೆ ಆಮೇಲೆ ನಿಧಾನವಾಗಿ ತೊಗೊಳ್ತಾ ಬಂದೆವು. ಇಂಟೀರಿಯರ್ ಏನೇನು ಬೇಕು
ಓಕೆ ಓಕೆ. ಈ ಮನೆ ಲೈಕ್ ನಿಮಗೆ ಮಟೀರಿಯಲ್ಗೆ ಜಾಸ್ತಿ ದುಡ್ಡು ಹೋಯ್ತಾ, ಲೇಬರ್ಗೆ ಜಾಸ್ತಿ ದುಡ್ಡು ಹೋಯ್ತಾ ಮೇಡಮ್?
ಲೇಬರ್ಗೆ ಜಾಸ್ತಿ ದುಡ್ಡಾಗಿದೆ.
ಯಾಕೆ ಆ ಥರ?
ಇವಾಗ ಈ ಕ ಈ ಕಲ್ ಈ ಕೆಲಸನೂ ಯಾರೂ ಮಾಡಲ್ಲ.
ಹಾಂ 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 ಹಾಂ
ಒಂದು ಕಲ್ಲಿನ ಕೆಲಸನೇ ಬೇರೆ ಮಾಡಬೇಕು.
ಓಕೆ.
ಈ ಈ ಕಲ್ಲು ಮಾಮೂಲಿ ಸ್ಟೋನ್ ಬರುತ್ತಲ್ವ, ಆ ಕಲ್ಲು ವೆಟ್ಟಗಲ್ದೇ ಕೆಲಸ ಬೇರೆ, ಸ್ಟೋನ್ದೇ ಬೇರೆ ಕೆಲಸ.
ಹ್ಞೂ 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 ಹ್ಞೂ
ಮತ್ತು ಮೇಸನ್ ಅವ್ರದ್ದೇ ಬೇರೆ ಕೆಲಸ. ಅವಾಗ ಏನಾಯ್ತು, ಪೀಸ್ ಪೀಸ್ ವರ್ಕ್ ಕೊಡಬೇಕಾಗುತ್ತೆ, ಸುಮಾರು ನಾಲ್ಕೈದು ಬ್ಯಾಚ್ ಕೆಲಸ ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಆವಾಗ ಅವರು ಚಿಕ್ಕ ಚಿಕ್ಕ ಕೆಲಸ ಆಗಿರೋದ್ರಿಂದ ಅವ್ರೇನು ಮಾಡ್ತಾರೆ, ಲೇಬರ್ ಜಾಸ್ತಿ ಮಾಡ್ತಾರೆ.
ಓಕೆ
ನಮ್ಮ ಕಾನ್ಸೆಪ್ಟ್ ಎಲ್ಲ ಮಿಕ್ಸ್ ಇರೋದ್ರಿಂದ ಅವಾಗ ಏನಾಗುತ್ತೆ, ಲೇಬರ್ ಒಂದು ಸ್ವಲ್ಪ ಜಾಸ್ತಿ ಆಯಿತು. ಬಟ್ ಈ ಹತ್ತು ವರ್ಷದಲ್ಲಿ ನಮ್ಗೆ ಯಾವುದು ಒಂದು ನಯಾ ಪೈಸದ ಎಕ್ಸ್ಟ್ರಾ ಖರ್ಚಂತೂ ಬಂದಿಲ್ಲ, ಯಾವುದು ನಮ್ಗೆ ಬೇಜಾರಾಗಲಿಲ್ಲ.
ಓಕೆ ಓಕೆ ಏನೂ ಬಂದಿಲ್ಲ.
ಮತ್ತು ಬಿಲ್ಡಿಂಗಲ್ಲಿ ಏನು ಕಾಂಕ್ರೀಟು ನಾವು ಪಿಲ್ಲರ್ ಹಾಕಿದರೆ ಎಷ್ಟು ಖರ್ಚು ಬರ್ತಿತ್ತೋ ಅದನ್ನು ಲೆಕ್ಕ ಮಾಡಿದರೆ ನಮಗೇನು ಅಷ್ಟು ಜಾಸ್ತಿ ಅಂತಲೂ ಅನ್ನಿಸ್ಲಿಲ್ಲ ಕೂಡ.
ಹ್ಞೂ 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 ಅನ್ನಿಸ್ಲಿಲ್ಲ.
ನಿಜ
ಎಂಡ್ ಆಫ್ the day ನಿಮ್ಮ ಖುಷಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಿಜ ನಿಜ ಒಂದು ಸಣ್ಣ ಕ್ರ್ಯಾಕ್ ಇಲ್ಲ, ಬೇಜಾರಿಲ್ಲ ನಮಗೆ, ಚೆನ್ನಾಗಾಯ್ತು, ನಿಜ ಸಂತೋಷವಾಗಿದ್ದೀವಿ, ತುಂಬ ಚೆನ್ನಾಗಿ.
ಸೊ ಫ್ಯಾಮ್ ಹೋಲ್ ಫ್ಯಾಮಿಲಿ ಖುಷಿ ಇದೆಯಾ ಇವತ್ತು ಮನೆ ಕಟ್ಟಿದ್ದು? ಖುಷಿ ಇದ್ದೀರಾ? Thank you madam, ನಿಮ್ಮ ಮನೆಗೆ ನಮ್ಮನ್ನು ಅಲೋ ಮಾಡಿದ್ದಕ್ಕೆ, ನಮ್ಮ ವೀಕ್ಷಕರಿಗೆಲ್ಲನೂ ತೋರಿಸಿದ್ದಕ್ಕೆ ಧನ್ಯವಾದಗಳು madam. Thank you very much.
ನನಗೂ ನನಗೂ ಸಹ ತುಂಬ ಸಂತೋಷ ಆಯಿತು. ಇಂಥ ಮನೇನ ಎಲ್ಲರೂ ನಮ್ಮ ಕರ್ನಾಟಕದಲ್ಲಿರೋರ್ಗೆ ತೋರಿಸ್ತಾ ಇದ್ದೀರಾ, ನಿಮ್ಮ ಮುಖಾಂತರ ಆಗ್ತದೆ, ಖುಷಿ ಆಯಿತು. Thank you very much.
Thank you very much madam. So ನೋಡಿದ್ರಲ್ಲ ವೀಕ್ಷಕರೇ, ನಿಮಗೋಸ್ಕರ ಎಷ್ಟು ಉತ್ತಮವಾದ ವಿಡಿಯೋ ತಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದರೆ ಕನ್ನಡಿಗರೇ ಕನ್ನಡಿಗನ ಬೆಳೆಸಬೇಕು. ನಮಸ್ಕಾರ.